ಪರ್ ಇಯರ್ ರೆವೆನ್ಯೂ 600 crores ಇದೆ ಅವ್ರದ್ದು.
600 crores.
So per day ನಾವು 5 ಟನ್ ತನಕ ಕೆಪಾಸಿಟಿ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಬಟ್ ಅವ್ರಿಗೆ ಇನ್ನೂ ಬೇಸಿಕ್ಸ್ ಅಷ್ಟು ಐಡಿಯಾ ಇರಂಗಿಲ್ಲ. ಅಂದ್ರೆ ಅದಕ್ಕೆ ಯಾವ ವ್ಯಾಕ್ಸಿನೇಷನ್ ಮಾಡ್ಬೇಕು, ಆಮೇಲೆ ಅದಕ್ಕೆ ಯಾವ್ದು ರೈಟ್ ಟೈಮಲ್ಲಿ ಏನು ಮೆಡಿಸಿನ್ಸ್ ಕೊಡ್ಬೇಕು. ಸ್ಟಾರ್ಟಪ್ ಅಂದ್ರೆ ನಾವು ಭಾಳ ಫ್ಯಾನ್ಸಿ ವರ್ಡ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ, ಬಟ್ ಹಂಗೆ ಆ ಥರ ಏನಿಲ್ಲ.
ಇವ್ರು not just feed ಕೊಡಕತ್ತಾರ, ಅದ್ರ ಜೊತೆ ನಿಮಗೆ ಟ್ರೈನಿಂಗ್ ಸಹಿತ ಕೊಡತ್ತಾರ, ಹ್ಯಾಂಡ್ ಹೋಲ್ಡಿಂಗ್ ಸಹಿತ ನಿಮಗೆ ಪ್ರೊವೈಡ್ ಮಾಡತ್ತಾರ, ಅಲಾಂಗ್ ವಿತ್ ನಿಮಗೆ ಫೀಡ್ಸು ಏನೈತಿ.
It's not a game, it's a rich thing.
ನಮಸ್ಕಾರ ರೈತ ಬಂದರು, ನಾವು ಇವತ್ತು ಧಾರವಾಡ ಯೂನಿವರ್ಸಿಟಿ ಏನಿದೆ ಅಗ್ರಿ ಯೂನಿವರ್ಸಿಟಿ, ಅದ್ರದ್ದು ಡೈರಿ ಯೂನಿಟಿಗೆ ಬಂದೀವಿ. ಇಲ್ಲೊಂದು ನಿಮಗೋಸ್ಕರ ಒಂದು ಬಹಳಷ್ಟು ವಿಶೇಷ ಆದಂಥ ವಿಡಿಯೋ ತಂದೀವಿ. ಇಲ್ಲಿ ಒಂದು BSc agri complete ಮಾಡಿದಂಥ ಸ್ಟೂಡೆಂಟ್ಸ್ ಏನದಾರೋ ಅವರು ಒಂದು ಸ್ಟಾರ್ಟಪ್ ಅಂತ ತಯಾರು ಮಾಡ್ಯಾರ. ಅದು ಯಾವ ಸ್ಟಾರ್ಟಪ್ ಅಪ್ಪ ಅಂತಂದ್ರೆ, ಇವೇನು ನಮ್ಮ ಇಲ್ಲಿ ಎಗ್ ಲೇಯಿಂಗ್ ಮಾಡೋಂಥ ಕೋಳಿಗಳು ಇರ್ತಾವೆ, ಅದಕ್ಕಾಗಿ ಒಂದು ಸ್ಪೆಷಲ್ ರೀತಿಯಾದಂಥ ಇನೋವೇಟಿವ್ ಆಗಿ ಒಂದು ಫೀಡ್ಸನ್ನು ತಯಾರು ಮಾಡಿದಾರೆ. ಸೊ ಅವರು ಸ್ಟೂಡೆಂಟ್ ಆಗಿದ್ರು ಸಹಿತ ಮೋರ್ ದೆನ್ 100 ಅಂದ್ರೆ 100 ಟನ್ಸ್ ಆಫ್ ಕೆಪಾಸಿಟಿಯನ್ನು ಪ್ರೊಡ್ಯೂಸ್ ಮಾಡೋಂಥ ಒಂದು ಪ್ರೊಡಕ್ಷನ್ ಯೂನಿಟನ್ನು ಸೆಟಪ್ ಮಾಡ್ಯಾರು. ಸೊ ಬರ್ರಿ, ಆ ಯೂನಿವರ್ಸಿಟಿ ಒಳಗೆ ಅವ್ರದ್ದು 100 ಟನ್ ಕೆಪಾಸಿಟಿ ಅಷ್ಟು ಇರುವಂಥ ಪ್ರೊಡ್ಯೂಸ್ ಮಾಡುವಂತಹ ಪ್ಲ್ಯಾಂಟ್ ಏನೈತಿ, ಹೋಗಿ ಆ ಪ್ಲ್ಯಾಂಟ್ ನೋಡೋಣಂತ ಮತ್ತು ಹೋಗಿ ಅವ್ರನ್ನು ಭೇಟಿಯಾಗಿ ಅವ್ರ ಸಂದರ್ಶನ ನಡೆಸೋಣಂತ. ಸೊ ರೈತರೇ, ನಾನು ನಿಮಗೆ ಹೇಳಿದಂತಹ ಏನು ಸ್ಟಾರ್ಟಪ್ ಐತಿ ಅದು ಕೂಡೋ ಪ್ರೀಮಿಯಂ ಫೀಡ್ಸ್ ಅಂತ ಹೇಳಿ ಇದು ನೋಡ್ಬೋದು ನೀವು. ಇಲ್ಲೂ ಸಹಿತ ಅವ್ರು ಹಾಕ್ಯಾರ ಅವ್ರ ಬೋರ್ಡ್ದಾಗೂ ಸಹಿತ ಸ್ಟಾರ್ಟಪ್ ಬೈ US students ಅಂತೇಳಿ. ಅಂದ್ರೆ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸ್ ಧಾರವಾಡದ ಏನೈತಿ, ಅವರು ಸ್ವಲ್ಪ ಸಪೋರ್ಟ್ ಪಡೆದು ಅವ್ರ ಕಡೆಯಿಂದ ಸ್ಟೂಡೆಂಟ್ಸ್ಗಳು ಏನದಾರ ತಮ್ಮ ಗ್ರ್ಯಾಜುಯೇಷನ್ ಮುಗಿದ ನಂತರ ಇದೊಂದು ಕಂಪನಿ ಸ್ಟಾರ್ಟ್ ಮಾಡ್ಯಾರ. ಸೊ ಭಾಳಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಆಗೋದೈತಿ ಇದು. ಒಬ್ಬ ಸಣ್ಣ ಯುವಕರು ಏನದಾರು ಕಾಲೇಜ್ ಮುಗಿದ ನಂತರ ಬಿಸ್ನೆಸ್ಸಿಗೆ ಹೆಂಗೆ ಹೋಗ್ಬೋದು ಅಂಥೇಳಿ ಅವ್ರು ಸ್ವಲ್ಪ ಮೋಟಿವೇಶನ್ ಸಹಿತ ಈ ವಿಡಿಯೋದಾಗ ಇರ್ತೈತಿ. ಭಾಳಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಇರ್ತೈತಿ. ಸೊ ಈ ವಿಡಿಯೋ ಕೊನೆ ತನಕನೂ ನೋಡ್ರಿ, ಮತ್ತು ಹಾಗೆ ಇಂಥ ಮತ್ತಷ್ಟು ವಿಡಿಯೋಗಳನ್ನು ಸಹಿತ ನಾವು ನಿಮ್ಮ ತನಕ ತಲುಪ್ಸೋಕೆ ಟ್ರೈ ಮಾಡ್ತಿರ್ತೀವಿ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು. ಸೊ ನಮ್ಮ ಚಾನಲ್ಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬರ್ ಮಾಡೋದನ್ನು ಸಹಿತ ಮರೆಯಕ್ಕೆ ಹೋಗ್ಬೇಡ್ರಿ. ಸೊ ಬರ್ರಿ, ಒಳಗೆ ಹೋಗಿ ಅವ್ರನ್ನ ಭೇಟಿಯಾಗಿ ಅವ್ರ ಸಂದರ್ಶನ ನಡೆಸೋಣಂತ. ಸೊ ನಮಸ್ಕಾರ ಸರ್.
ಹಾಂ, ನಮಸ್ತೆ.
ಸೊ ಸರ್, ಈಗ ನಾವು US ಧಾರವಾಡದಾಗ ಹೋಗಿದ್ವಿ, ಅಲ್ಲಿ ಬಹಳಷ್ಟು ನಿಮ್ಮ ಬಗ್ಗೆ ಚರ್ಚೆ ಆಗಿತ್ತಲ್ಲಿ. ಸೊ ಅಲ್ಲಿ ಏನು ಹೇಳಿದ್ರು, ಯಾವುದೋ ಒಂದು ಸ್ಟೂಡೆಂಟ್ಸ್ ಸ್ಟಾರ್ಟಪ್ ಏನೈತಿ, ಇದು ಫೀಡ್ಸ್ ಏನೈತಿ, ಬರ್ಡ್ ಫೀಡ್ಸ್, ಪೋಲ್ಟ್ರಿ ಫೀಡ್ಸ್, ಅದ್ರೊಳಗೆ ಏನೋ ಒಂದು ಹೊಸ ಇನೋವೇಷನ್ ಮತ್ತು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ ಅಂತ ಹೇಳಿ ಕೇಳ್ಪಟ್ವಿ.
ಹಾಂ ಹಾಂ ಹಾಂ
ಸೊ ಅದಕ್ಕಾಗಿ ನಿಮ್ಮ ಹತ್ರ ಬಂದೀವಿ ನಿಮ್ಮ ಸಂದರ್ಶನ ನಡ್ಸಕ್ ಅಂತ ಹೇಳಿ ಇವತ್ತು. ಸೊ ಮೊದಲೇದಾಗಿ ತಮ್ಮ ಪರಿಚಯ ಸರ್, ನಿಮ್ಮ ಮತ್ತೆ ನಿಮ್ಮ ತಲೆಗೆ ಐಡಿಯಾ ಹೆಂಗ್ ಬಂತು, ಅದು ನಿಮ್ಮ ಬಾಯಾಗ ಕೇಳ್ಬೇಕಂತ ಹೇಳಿ ನಮಗೆ ಆಸಕ್ತಿ ಹುಟ್ಟಿತ್ತು.
ಹಾಂ ಸರ್.
ನಮಸ್ತೆ ಎಲ್ಲರಿಗೂ.
ಹ್ಮ್
ನನ್ನ ಹೆಸರು ಮಹಾವೀರ್ ದರಪ್ನವರ್ ಅಂತ.
ಹ್ಮ್
ನಾನು ಇದೇ ಕಾಲೇಜಲ್ಲಿ BSc agri ಪದವಿ ಮುಗಿಸಿದ್ದೇನೆ.
ಹ್ಮ್
ಸೊ ನಮ್ಮ ಕಾಲೇಜಲ್ಲಿ ಒಂದು ಒಳ್ಳೆಯ ಏನಂದರೆ, ನಾವು ಫೈನಲ್ ಇಯರ್ ಇರಬೇಕಾದ್ರೆ ಅವರು ಸ್ವಲ್ಪ ಸ್ಟೂಡೆಂಟ್ ಬಿಸ್ನೆಸ್ಸನ್ನು ಸಪೋರ್ಟ್ ಮಾಡೋಕ್ಕೆ ಅವರು ಸ್ವಲ್ಪ ಅಮೌಂಟ್ ಕೊಟ್ಟಿದ್ದರು.
ಹ್ಮ್
ಅಂದರೆ ನೀವು ಅದು ಅಮೌಂಟ್ ತೊಗೊಂಡು ಪ್ರಾಡಕ್ಟ್ ಬಿಲ್ಡ್ ಮಾಡಿ, ಅದನ್ನು ಟ್ರೈ ಮಾಡಿರಿ, ಅದು ಏನಾದ್ರು ಬಿಸ್ನೆಸ್ ಆಗಿ ಕನ್ವರ್ಟ್ ಆದರೆ it will be ಚಲೋ ಚಲೋ ಆಗಲಿ ಎಲ್ಲ ಫಾರ್ಮರ್ಸಿಗೆ ಅಂತ.
ಹ್ಮ್ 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 ಹ್ಮ್
ಸೊ ನಾವು ಆ ಟೈಮಲ್ಲಿ ನಾವೇ ಓನಾಗಿ ಒಂದು ಫೀಡ್, ನಾವು ಏನಂತಾರೆ, ಲೇಯರ್ಸ್ ಎಗ್ ಲೇಯಿಂಗ್ ಬರ್ಡ್ಸ್ಗೆ ಫಾರ್ಮುಲೇಷನ್ಸ್ನ ಬರ್ಡ್ಸ್ ಮೇಲೆ ಟೆಸ್ಟ್ ಮಾಡಿ ನಾವು ಒಂದು ಫೀಡ್ಸ್ನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾವು ಸ್ವಲ್ಪ ಸ್ಟಾರ್ಟಿಂಗ್ ಟೆಸ್ಟಿಂಗ್ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಅದು ಒಳ್ಳೆ ರೈತರಿಂದ ಒಳ್ಳೆ ಇದು ಬರಾಕಂತು, ಒಳ್ಳೆ ರಿಸಲ್ಟ್ ಬರಾಕಂತು, ಫೀಡ್ಬ್ಯಾಕ್ ಬರಾಕಂತು.
ಹ್ಮ್
ಸೊ ಅದರಿಂದ ನೆಕ್ಸ್ಟ್ ನಾವೀಗ ನಾವೇ ಒಂದು ಕಾಲೇಜ್ ಮತ್ತು ನಾವು ಕೂಡಿ ಮಷೀನನ್ನು ತಂದು ಇನ್ಸ್ಟಾಲ್ ಮಾಡಿದ್ವಿ. ಆಮೇಲೆ ಅವರು ಕಾಲೇಜವ್ರು ಬಿಲ್ಡಿಂಗ್ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಸುಮಾರು ಈಗ ಸದ್ಯಕ್ಕೆ ನಾವು ಒಂದು 5 ಜನ ರೈತರು, ದೊಡ್ಡ ದೊಡ್ಡ ರೈತರಿಗೆ ಸಪ್ಲೈ ಕೊಡ್ತಾ ಇದ್ವಿ.
ಹ್ಮ್ ಹ್ಮ್
ಒಳ್ಳೆ ಫೀಡ್ಬ್ಯಾಕ್ ಇದೆ ಅವ್ರ ಕಡೆಯಿಂದ.
ಓಕೆ. ಸೊ ಈಗ ನೀವು ನಿಮ್ಮ ಡಿಗ್ರಿ ಮುಗಿಸಿದ ನಂತರ ನಿಮ್ಮ ತಲೆಗೆ ಐಡಿಯಾ ಯಾಕೆ ಬಂತು ಸರ್, ಇದ್ರೊಳಗೆ ನಾ ಬಿಸ್ನೆಸ್ ಆಗಿ ಮಾಡ್ಬೇಕು? ಎಸ್ಪೆಷಲಿ ನೀವು BSc agri ಏನೋ ಮುಗಿಸಿನಿ ಅಂತ ಹೇಳಿದ್ರಿ.
ಹೌದು
ಸೊ ಇದು ಅಗ್ರಿ ಸೆಕ್ಟರ್ದ ಬಹಳಷ್ಟು ಮಂದಿ ನಾವೇನು ನೋಡಿವ ಅಂದ್ರೆ ಸ್ವಲ್ಪ ಜಾಬ್ ಓರಿಯೆಂಟೇಷನ್ ಸ್ವಲ್ಪ ಜಾಸ್ತಿ ಐತಿ, ಎಸ್ಪೆಷಲಿ ಗೌರ್ಮೆಂಟ್ ಜಾಬ್ಸ್ ಅಂತ ಹೇಳಿ.
ಹೌದು ಹೌದು.
ನೀವು ಔಟ್ ಆಫ್ the box ಈ ರೀತಿ ಯೋಚನೆ ಮಾಡೋಕ್ಕಾಗಿ ಏನು ಪ್ರೇರೇಪಿಸುತ್ತೆ ಅಂತ ಹೇಳಿ?
ಅದೇ ಕಾಲೇಜಲ್ಲಿ ಒಂದು ಫೈನಲ್ ಇಯರ್ದಲ್ಲಿ ಅವ್ರು ಸ್ವಲ್ಪ ಎನ್ಕರೇಜ್ ಮಾಡಿದ್ದು ಒಂದು ರೀತಿ. ಆಮೇಲೆ ನಾನು ಸ್ವಲ್ಪ ಹೊರಗಡೆ, ಆಮೇಲೆ ಹೊರಗಡೆ ಹೋದಾಗ ಎಲ್ಲ ಕಡೆ ಸ್ಟಾರ್ಟಪ್ದು ಒಂದು ಸ್ವಲ್ಪ ಕಲ್ಚರ್ ಬಿಲ್ಡ್ ಆಗತೈತಿ ಇಂಡಿಯಾದಲ್ಲಿ.
ಹ್ಮ್ ಹ್ಮ್ ಹಾಂ ಹ್ಮ್
ಆಮೇಲೆ ಲಕ್ಕಿಲಿ ನಾವು ಡಿಗ್ರಿ ಮುಗಿದ್ಮೇಲೆ ಅದು FKCC ಅಂದ್ರೆ ಮಂತನ್ ಕ್ಯಾಶ್ ಪ್ರೈಸ್ ವಿನ್ ಆದ್ವಿ. So that give us confidence that ನಮಗೂ ಸ್ವಲ್ಪ ಏನೋ ನಾಲೆಜ್ ಇದೆ, ಆಮೇಲೆ ನಾವು ಮಾಡ್ಬೋದು ಇದನ್ನು, ಆಮೇಲೆ ಬಿಸ್ನೆಸ್ ಮಾಡಿದ್ರೆ it can become a good career path.
okay. ಹ್ಮ್ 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 ಹ್ಮ್
ಆಮೇಲೆ ನಾವು more than that, once we enter the market, once we saw the problem statements ಮಾರ್ಕೆಟಲ್ಲಿ, ಆಮೇಲೆ ನಾವು ಫಾರ್ಮರ್ಸ್ ಜೊತೆ ಮಾತಾಡಿದಾಗ ಅದಲ್ಲಿ ಗ್ಯಾಪ್ಸ್ ಕಾಣ್ತಾ ಇದ್ವು ಮಾರ್ಕೆಟಲ್ಲಿ.
ಹ್ಮ್ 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 ಹ್ಮ್
ಇನ್ನೂ ಫೀಡ್ಸನ್ನು ಅಷ್ಟು ಯಾರೂ ಅಷ್ಟು ಅಗ್ರೆಸಿವ್ಲಿ ಅದನ್ನ ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಸಾಲ್ವ್ ಮಾಡತ್ತಿಲ್ಲ.
ರೈಟ್. ಹ್ಮ್ ಹ್ಮ್
ಆಮೇಲೆ ಇನ್ನೂ ಫಾರ್ಮರ್ಸ್ ಇದ್ದಾರ ಪ್ರಾಬ್ಲಮ್ಸ್ ಇದ್ದಾವೆ.
ಹ್ಮ್
ರೈಟ್ ಅವ್ರದ್ದು ಪ್ರೊಡಕ್ಷನ್ ಇರ್ಬೋದು, ರೈಟ್ ಎಗ್ ಸೈಜ್ ಇರ್ಬೋದು, ಆಮೇಲೆ ರೈಟ್ ಅದಕ್ಕೆ ಬರ್ಡ್ಸ್ದ ಮಾರ್ಟಾಲಿಟಿ ಇರ್ಬೋದು, ಆಮೇಲೆ ಬರ್ಡ್ಸ್ ಹೆಲ್ತ್ ಮೇಂಟೆನೆನ್ಸ್ ಇರ್ಬೋದು, ಅದರಲ್ಲಿ ಇನ್ನೂ ಪ್ರಾಬ್ಲಮ್ಸ್ ಇದಾವೆ ಮಾರ್ಕೆಟಲ್ಲಿ.
ಹ್ಮ್ ಹ್ಮ್
ಸೊ ಅದನ್ನ ನಾವು ಹೆಂಗೆ ಕೇಟರ್ ಮಾಡ್ಬೋದು ಅಂತ. ಆಮೇಲೆ ಅದು ಎನ್ಕರೇಜ್ಮೆಂಟ್, ಆಮೇಲೆ ರಫ್ತಾರಿಂದ ಸ್ವಲ್ಪ ಕ್ಯಾಶ್ ಪ್ರೈಸ್ ಗ್ರ್ಯಾಂಟ್ಸ್ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ನಮಗೆ ನಾವು ಹಾಗೆ ನಾವು ಮುಂದೆ ನಾವು ಹಂಗೆ ಅದನ್ನ ಮಾಡ್ಕೊಂತ ಮಾಡ್ಕೊಂತ ಹೋದಾಗ ನಮ್ಮಲ್ಲಿ ನಮಗೆ ಒಂದು ಕಾನ್ಫಿಡೆನ್ಸ್ ಬರಕಂತು.
ಕಾನ್ಫಿಡೆನ್ಸ್, ರೈಟ್.
ನಮ್ಮ ಅದಕ್ಕೆ ನಾವು ಕಂಟಿನ್ಯೂ ಮಾಡಿದ್ರೆ ಇದು ಅದನ್ನ ನಾವು ಬಿಸ್ನೆಸ್ ಆಗಿ ನಾವು ಇದು ಮಾಡ್ಬೋದು ಅಂತ.
ಹ್ಮ್ ಓಕೆ. ಸೊ ನೀವೀಗ ಸ್ಟಾರ್ಟಪ್ ಅಂತನೂ ಹೇಳಿರಿ ಸರ್. ಸೊ ಸ್ಟಾರ್ಟಪ್ ಅಂದ್ಕೊಳ್ಳಿ, ನಿಮಗೆ ಹೆಂಗಿತ್ತು StartupJourney ನಿಮ್ದು? ಸೊ ನಿಮಗೇನು ಎಲ್ಲ ಅಪ್ಸೈಡ್ ಇತ್ತು ಸಪೋರ್ಟ್ ಸಿಕ್ಕಿದ್ದಕ್ಕಾಗಿ, ಅಥವಾ ಕೆಲವು ಡೌನ್ಫಾಲ್ಸ್ ಆಗಿತ್ತು ಲೈಫ್ದಾಗ, ಹೆಂಗಿತ್ತು ಇದು?
ಇಲ್ಲ ಸರ್, ಅದು ಆ್ಯಕ್ಚುಲಿ ಸ್ಟಾರ್ಟಪ್ ಅಂದರೆ ನಾವು ಭಾಳ ಫ್ಯಾನ್ಸಿ ವರ್ಡ್ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ. ಬಟ್ ಹಂಗೆ ಆ ಥರ ಏನಿಲ್ಲ, ಅಂದ್ರೆ ಫ್ಯಾನ್ಸಿ ಅಂತ ಏನಿಲ್ಲ.
ಹ್ಮ್
ಬಟ್ ನಾವು ಸ್ಟಾರ್ಟ್ ಮಾಡಿದಾಗ ನಾವು ವೆರಿ ಎಂಥೂಸಿಯಾಸ್ಟಿಕ್ ಭಾಳ ಇದ್ದೀವಿ.
ಹ್ಮ್.
ಸ್ಟಾರ್ಟಿಂಗ್ 3-4 ಮಂತ್ಸ್ ಏನಿತ್ತು, ನಮ್ಮ ಕಡೆ ಸ್ವಲ್ಪ ಅಮೌಂಟ್ ಇತ್ತು, ಆಮೇಲೆ ಇದು ಕ್ಯಾಶ್ ಪ್ರೈಸ್ ಬಂದಿತ್ತು.
ರೈಟ್. ಹ್ಮ್ ಹ್ಮ್
ಬಟ್ ಅವಾಗೆಲ್ಲ ನಾವು ಅಮೌಂಟನ್ನ ಅದನ್ನ ಎಲ್ಲ ಯುಟಿಲೈಸ್ ಆದಮೇಲೆ, ಖಾಲಿ ಆದಮೇಲೆ ನಮಗದು ನಮ್ಮ ಕಡೆ ಅಮೌಂಟ್ ಇರಲಿಲ್ಲ, ಏನು ಮಾಡ್ಬೇಕು ನೆಕ್ಸ್ಟ್. ಆಮೇಲೆ ನಾವು ಸರ್ವೈವಲು ಪ್ರಾಬ್ಲಮ್ ಆಗಕತ್ತು.
ಹ್ಮ್
ಆಮೇಲೆ ಅಗೇನ್ ನಾವು ಅದನ್ನ ಮತ್ತೆ ಸ್ಟಾಪ್ ಮಾಡಿದ್ವಿ. ನಾವು ಇದನ್ನ ಮಾಡೋದೆಲ್ಲ ನಾವು ಟೆಸ್ಟಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಬಟ್ ಅದನ್ನ ಕಮರ್ಷಿಯಲ್ ಮಾಡಕ್ಕೆ ಆಗಲಿಲ್ಲ ನಮ್ಮ ಕಡೆ.
ಹ್ಮ್. ಓಕೆ.
ಸೊ ಎಲ್ಲ ಟೆಸ್ಟಿಂಗ್ ಮಾಡಿ ಎಲ್ಲ ಸ್ಟಾಪ್ ಮಾಡಿದ್ವಿ.
ಹ್ಮ್ ಹ್ಮ್.
ಆಮೇಲೆ ನಾನು ಮತ್ತೆ ವರ್ಕ್ ಮಾಡಿದೆ. ನಾನು ಆ್ಯಕ್ಚುಲಿ ಗುರ್ಗಾಂವದಲ್ಲಿ ವರ್ಕ್ ಮಾಡಿದೆ, ಆಮೇಲೆ ಇಲ್ಲಿ ದೇಶಪಾಂಡೆಯಲ್ಲಿ ವರ್ಕ್ ಮಾಡಿ ಟೋಟಲ್ ಒಂದು 1 ಇಯರ್ ವರ್ಕ್ ಮಾಡಿದ್ದೆ.
ಓಕೆ.
ವರ್ಕ್ ಮಾಡಿದ್ಮೇಲೆ ಆಫ್ಟರ್ ಮತ್ತೆ ನಾವು ಕಮ್ ಬ್ಯಾಕ್ ಮಾಡಿದ್ವಿ. ಮತ್ತೆ ನಾವು ಸ್ವಲ್ಪ ಕ್ಯಾಪಿಟಲ್, ಆಮೇಲೆ ರಫ್ತಾರ್ ಗ್ರ್ಯಾಂಟ್ ಎಲ್ಲ ಎಲ್ಲ ಥರ ಅಮೌಂಟನ್ನ ಗ್ಯಾದರ್ ಮಾಡಿ ಮತ್ತೆ ರೀಸ್ಟಾರ್ಟ್ ಮಾಡಿದ್ವಿ ಕಮರ್ಷಿಯಲ್ ಆಗಿ.
ಹ್ಮ್ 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 ಹ್ಮ್.
ಸೊ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದಾಗ ಬಟ್ ಈಸಿ ಇರಲಿಲ್ಲ ಜರ್ನಿ. ಅದು ಸ್ಟಾರ್ಟ್ ಮಾಡಾಗ ನಾವು ಸ್ಟಾರ್ಟ್ ಮಾಡಿದ್ರೆ ರೈನಿ ಸೀಸನ್ ಸ್ಟಾರ್ಟ್ ಮಾಡಿದ್ವಿ. ಅವಾಗ ಮೇಜ್ ಅವೈಲಬಿಲಿಟಿ ಭಾಳ ಕಡಿಮೆ ಇತ್ತು ಮೇಜ್ ರೈನಿ ಸೀಸನಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ ಪ್ರೈಸಸ್, ಮೇಜ್ ಪ್ರೈಸ್ ಭಾಳ ಹೈ ಆಗಿಬಿಟ್ಟಿತ್ತು. ಸೊ ಅದು ಒಂದು ಚಾಲೆಂಜ್ ಬರಾಕೈತಿ ನಮ್ಗೆ, ಪ್ರೈಸ್ ಕಾಂಪಿಟೇಟರ್ ಜೊತೆ ಪ್ರೈಸ್ ಮ್ಯಾಚ್ ಮಾಡಕ್ಕೆ.
ಹ್ಮ್ ಹ್ಮ್
ಆಮೇಲೆ ಫಾರ್ಮರ್ಸ್ ಫಸ್ಟ್ ಹೋದಾಗ ಅವರು ಎಕ್ಸ್ಪೆಕ್ಟ್ ನಮ್ಗೆ ಅವರು ಡೌಟ್ ಪಡ್ತಿದ್ರು. ಅಂದ್ರೆ ಇದು ಯಾಕಂದ್ರೆ ಇದು ಭಾಳ ರಿಸ್ಕಿ ಬಿಸ್ನೆಸ್.
ಹ್ಮ್.
ಯಾಕಂದ್ರೆ ಮಂತ್ಲಿ ಅವರು ನಮ್ಗೆ 2 lakh 3 lakhs worth feed ಅವ್ರು ಹಾಕ್ತಿದ್ರು ಬರ್ಡ್ಸಿಗೆ.
ರೈಟ್. ಹಾಂ.
So any 1-2% changes also matters, ಅದು ಭಾಳ ಮ್ಯಾಟರ್ ಆಕೈತೆ ಅವ್ರಿಗೆ. ಸೊ ಅವರು ನಮ್ಗೆ ಸ್ಟಾರ್ಟಿಂಗ್ ಇನಿಷಿಯಲಿ ಭಾಳ ಚಾಲೆಂಜಿಂಗ್ ಮಾಡಿದ್ರು.
ಹ್ಮ್
ಅಂದ್ರೆ ಇದು ಹೆಂಗೈತಿ ಆ ಥರ ಡೈಲಿ ನಾವು ಅವ್ರಿಗೆ ಫಾರ್ಮರ್ಸ್ ವಿಸಿಟ್ ಕೊಡ್ತಿದ್ವಿ, ಡೈಲಿ ಕೊಡ್ತಿದ್ವಿ, ಡೈಲಿ ನೋಟ್ ಮಾಡ್ಕೋತಿದ್ವಿ ಎಷ್ಟು ಬರತೈತಿ ಎಷ್ಟಿಲ್ಲ ಎಗ್ಸ್, ಅಲ್ಲಿ ಕಂಪೇರ್ ಮಾಡ್ತಿದ್ವಿ ಬೇರೆ ಬೇರೆ ಫಾರ್ಮ್ ಹೋಗಿ.
ಹ್ಮ್ ಹ್ಮ್ ಹ್ಮ್. ರೈಟ್.
ಸೊ ಆಮೇಲೆ ಇದು ಆಮೇಲೆ ಕ್ಯಾಪಿಟಲ್ ಅಂತೂ ಭಾಳ ನಮಗೆ ಪ್ರಾಬ್ಲಮ್ ಆಗಿದೆ ಸ್ಟಾರ್ಟಿಂಗ್ ಅದು ಮಾಡಿ. ಯಾಕಂದ್ರೆ ವರ್ಕಿಂಗ್ ಕ್ಯಾಪಿಟಲ್ ಯಾವಾಗಲೂ ನಮ್ಗೆ ಎಷ್ಟು ಕೊಟ್ಟರು ಅದನ್ನ ಕರೆಕ್ಟ್ ಮ್ಯಾನೇಜ್ ಮಾಡೋದು ಒಂದು ದೊಡ್ಡ ಚಾಲೆಂಜ್.
ಹ್ಮ್ ಹ್ಮ್
ಅದನ್ನ ಮಟೀರಿಯಲ್ ಅದು ಹೋಗಿ ಪ್ರೊಕ್ಯೂರ್ ಮಾಡೋದು, ಆಮೇಲೆ ಅದನ್ನ ಸೆಲ್ ಮಾಡಿದ್ಮೇಲೆ ಅದನ್ನ ಎಷ್ಟು ನಮ್ಗೆ ಎಷ್ಟು ಬೇಕು ಅಮೌಂಟ್ ಅನ್ನೋದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸೊ ಅದೇ ಒಂದು ಕಸ್ಟಮರ್, ಆಮೇಲೆ ಅವ್ರು ಇನ್ನೊಬ್ಬ ಕಸ್ಟಮರ್ ಹೇಳಿದ್ರು. ಆಮೇಲೆ ನಮಗೆ ಬರ್ಬರ್ತಾ ಅದು ಆರ್ಗ್ಯಾನಿಕಲಿ ಅದು ಮಾರ್ಕೆಟಿಂಗ್ ಆದ್ಮೇಲೆ
ಸೊ ಆರ್ಗ್ಯಾನಿಕ್ಲಿ ನೀವು customer to customer, customer feedback ತೊಗೊಂಡ್ರೆ ನಿಮ್ಮ ಬಿಸ್ನೆಸ್ಸಿಗೆ ಗ್ರೋತ್ ಚಲೋ ಅದು ನಡ್ದೈತೆ.
ಹಾಂ ಚಲೋ ಮಾಡೋದು ಅದಷ್ಟು.
ಓಕೆ, ಸೊ ಈಗ ನಿಮ್ಮ ಪ್ರಾಡಕ್ಟಿಗೆ ಬರ್ಬೇಕಂದ್ರೆ ಸರ್, ಈಗ ನೀವು ಸ್ಪೆಸಿಫಿಕ್ಲಿ ಯಾವ ಲೇಯರ್ ಮಾಡುವಂಥ ಕೋಳಿಗಳಿಗೆ ಅಷ್ಟೇ ನೀವು ಫೀಡ್ಸ್ ತಯಾರು ಮಾಡ್ತೀರೋ ಅಥವಾ ಯಾವ ರೀತಿ ಬರ್ಡ್ಸ್ ಅಥವಾ ಅನಿಮಲ್ಸಿಗೆ ಫೀಡ್ ಪ್ರಿಪೇರ್ ಮಾಡತ್ರಿ?
ಸೊ ಸದ್ಯಕ್ಕೆ ನಮ್ದು ಏನು ಪ್ಲಾನ್ ಇತ್ತು, ನಾವು ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಜುಲೈದಾಗ.
ಹ್ಮ್ ಹ್ಮ್
ಸೊ ನಮ್ದು ಏನು ಪ್ಲಾನ್ ಅಂದ್ರೆ 1 year, at least 1 year ನಾವು ಒಂದೇ ಪ್ರಾಡಕ್ಟ್ ಮೇಲೆ ವರ್ಕ್ ಮಾಡೋಣ, ಒಂದೇ ಪ್ರಾಡಕ್ಟ್ನ ಮಾಸ್ಟರ್ ಮಾಡ್ಕೋಣ.
ಹ್ಮ್ ಹ್ಮ್. ಓಕೆ. ಹ್ಮ್
Either it's back end supply ಇರ್ಬೋದು, ಅದ್ರದ್ದು ರಾ ಮೆಟೀರಿಯಲ್ ಸಪ್ಲೈಸ್ ಇರ್ಬೋದು, ಅದ್ರದ್ದು ಮೆಡಿಸಿನ್ಸ್ ಇರ್ಬೋದು, ಅದ್ರದ್ದು ಕಸ್ಟಮರ್ಸ್ ಇರ್ಬೋದು, ಆಮೇಲೆ ಕಸ್ಟಮರ್ದು ಬರ್ಡ್ಸ್ ಹೆಲ್ತ್ ಇರ್ಬೋದು, ಏನೇ ಇರಲಿ, ಅದ್ರದ್ದು ಹೋಲ್ 360 ಸ್ಪಿಯರ್ ಇರ್ಬೋದು, ಅದನ್ನ ಒಂದೇ ನಾವು ಮೊದಲು ಸ್ಟ್ರಾಂಗ್ ಮಾಡ್ಕೋಣ.
ಹ್ಮ್ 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 ಹ್ಮ್
ಸೊ ಸದ್ಯಕ್ಕೆ ನಾವು ಓನ್ಲಿ ಎಗ್ ಲೇಯಿಂಗ್ ಏನು ತತ್ತಿ ಇಡುವ ಕೋಳಿ ಏನಿರ್ತಾವ BV 300 ಅಂಥ ಫಾರ್ಮ್ಗಳಿಗೆ, ಅದು ಸಣ್ಣ ಫಾರ್ಮ್.
ಹ್ಮ್ ಹ್ಮ್ ಹ್ಮ್
ಸಣ್ಣ ಫಾರ್ಮ್ ಅಂದ್ರೆ 3,000ರಿಂದ 10,000 ರೇಂಜಲ್ಲಿ ಏನು ಫಾರ್ಮ್ಸ್ಗಳು ಇದಾವಲ್ಲ, ಅಂಥ ಫಾರ್ಮ್ಸ್ಗೆ ನಾವು ಸಪ್ಲೈ ಕೊಡ್ತೀವಿ.
ಹ್ಮ್ ಹ್ಮ್
ಸದ್ಯಕ್ಕೆ ಇಲ್ಲಿ ಬೆಳಗಾವ್ ಮತ್ತು ಧಾರವಾಡ ರೀಜನ್ಸಲ್ಲಿ ಜಾಸ್ತಿ ಫಾರ್ಮರ್ಸ್ ಲೊಕೇಟ್ ಅದಾರ.
ಹ್ಮ್.
ಸೊ ಆ ಥರ only egg layers. So next ನಾವು ಏನು ಸ್ಟೆಪ್ ಇದೆ, ನಾವು ಬಾಯ್ಲರ್ಗೆ ಮತ್ತೆ ಎಂಟರ್ ಆಗಬೇಕು ನೆಕ್ಸ್ಟ್ ಇಯರ್ ಅಂತ ಅದಕ್ಕಂತ.
ಓಕೆ. ಸೊ ಸರ್, ಈಗ ನೀವು ಎಗ್ ಲೇಯಿಂಗ್ ಏನ ಬರ್ಡ್ಸ್ ಅದಾವ ಅದಕ್ಕಷ್ಟ ಫೀಡ್ ತಯಾರು ಮಾಡತ್ತೀನಿ ಅಂತ ಹೇಳಿ, ಸೊ ನಿಮ್ಮ ಫ್ಯೂಚರ್ ಸ್ಕೋಪ್ ಏನೈತೆ ಸರ್?
ಹಾಂ, ಅದೇ ಫ್ಯೂಚರಲ್ಲಿ ಈಗ ನಾವು ಮಾರ್ಕೆಟಲ್ಲಿ ನಾವು ಭಾಳ ಜನ ಫಾರ್ಮರ್ಸ್ ಜೊತೆ ಮಾತಾಡಿದಾಗ ಅವ್ರದ್ದು ಏನಾಯ್ತಂದ್ರೆ, ಈಗ ಸುಮಾರು ಜನ ನಿಮ್ಮ ಕಡೆ ಶಿಪ್ ಕುರಿದ ಫೀಡ್ ಸಿಗುತ್ತೆ ಅಂತ ಕೇಳ್ತಾರ.
ಹ್ಮ್ ಹ್ಮ್
ಆಮೇಲೆ ಒಬ್ಬೊಬ್ಬರ ನಿಮ್ಗೆ ನಿಮ್ಮ ಕಡೆ ಬಾಯ್ಲರ್ ಸಿಗೈತೆ ಅಂತ ಕೇಳ್ತಾರೆ. ಬಟ್ ಅದಕ್ಕೆ ನಾವು ನೆಕ್ಸ್ಟ್ ಈಗ ನೆಕ್ಸ್ಟ್ ಇನ್ನೊಂದು 3-4 ಮಂತ್ಸ್ ಅಲ್ಲಿ ನಮ್ಮ ಬಾಯ್ಲರ್ಸ್ ಆಮೇಲೆ ಶಿಪ್ ಅಂಡ್ ಗೋಟ್, ಕುರಿ ಮತ್ತು ಆಡು, ಅದ್ರದ್ದು ನಾವು ಫೀಡ್ಸ್ ರೆಡಿ ಮಾಡಕ್ಕೆ ಪ್ಲಾನ್ಸ್ ಇದೆ.
ಹ್ಮ್ ಹ್ಮ್.
ಸೊ ಅದು ಯಾಕಂದ್ರೆ ಸೇಮ್ ಮಷಿನರಿ ಮತ್ತು ಸೇಮ್ ಬಿಲ್ಡಿಂಗ್ ಅಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಬಾಯ್ಲರ್ಸ್ ಮತ್ತು ಅದನ್ನ ಶಿಫ್ಟ್ ಕೋಳಿ ಕುರಿ.
ಸೊ ಸರ್, ಈಗ ನೀವು ಎಗ್ ಲೇಯಿಂಗ್ ಇಂದ ಏನೋ ಫೀಡ್ ಮಾಡ್ತೀನಿ ಅಂತ ಹೇಳಿದ್ರಿ, ಎಗ್ ಲೇಯಿಂಗ್ ಬರ್ಡ್ಸಿಗಾಗಿ.
ಹಾಂ,
ಸೊ ಅದ್ರೊಳಗೆ ಬಹಳಷ್ಟು ಮಂದಿ ಕಾಂಪಿಟೇಷನ್ ಐತಿ.
ಹೌದು
ನಿಮ್ದು ಕಾಂಪಿಟೇಟರ್ ಕಂಪೇರ್ ಮಾಡ್ರೆ ಏನ್ ಡಿಫ್ರೆಂಟ್ ಐತಿ ಮತ್ತೆ ಏನು ಇನೋವೇಟಿವ್ ಆಗೈತಿ ಪ್ರಾಡಕ್ಟ್ ಒಳಗ? ಸೊ ನಿಮ್ಮ ಪ್ರಾಡಕ್ಟ್ ಅನ್ನು ಸ್ವಲ್ಪ ತೋರ್ಸಂಗಿದ್ರೆ ಅದನ್ನ ತೋರಿಸಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಹೌದು ಸರ್. ಹಾಂ ಸರ್, ಇದು ಲೇಯರ್ ಮ್ಯಾಶ್ ಅಂತ ಸರ್ ಇದು.
ಹಾಂ.
ಈಗ ಇದನ್ನ ನಾವು BV 300 ಬರ್ಡ್ಸ್ಗೆ ನಾವು ಅದನ್ನ ಕೊಡ್ತೀವಿ ಸಪ್ಲೈ.
ಹ್ಞೂ.
ಸೊ ಇದನ್ನ ಇದರಲ್ಲಿ ಏನಿದೆ ಅಂದ್ರೆ ಮೇಜ್, ಸೋಯಾಬೀನ್, ಆಮೇಲೆ ಡಿಯೋಲ್ ರೈಸ್ ಬ್ರೈನ್, ಆಮೇಲೆ calcium, phosphorus, toxin binders, vitamin, minerals.
ಹಾಂ ಹಾಂ. okay. ಹ್ಞೂ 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 ಹ್ಞೂ.
So ಅದೆಲ್ಲ ಕಂಪೋಸಿಷನ್ ಕೂಡಿ, ಆಮೇಲೆ ಸ್ಟೋನ್, ಅದೆಲ್ಲ ಕಂಪೋಸಿಷನ್ ಕೂಡಿ ಒಂದು ಪ್ರಾಡಕ್ಟ್ ರೆಡಿ ಆಗುತ್ತೆ.
ಓಕೆ.
ಸೊ ಆಮೇಲೆ ಈ ಪ್ರಾಡಕ್ಟ್ ವೀಕ್ಲಿ ಅದ್ರದ್ದು ವೀಕ್ಸ್ ಹೆಂಗೆ ಚೇಂಜ್ ಆಗುತ್ತಲ್ಲ, ಹಂಗೆ ಅದ್ರದ್ದು ಕಂಪೋಸಿಷನ್ ಚೇಂಜ್ ಆಗುತ್ತಾ ಹೋಗುತ್ತೆ ಅದ್ರ ಹೋಲ್ ಲೈಫ್ ಸೈಕಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರದ್ದು ನಮ್ದು ಏನು ನಾವೇನು ಬೆಟರ್ ಮಾಡಿದೀವಪ್ಪ ಮಾರ್ಕೆಟ್ನಾಗ ಕಾಂಪಿಟೇಷನ್ ಕಂಪೇರ್ ಮಾಡ್ರಿ ಅಂದ್ರೆ, ಈಗ ಅದು ಈಗ ಲೇಟೆಸ್ಟ್ ಆಗಿ ಏನು ಬಂದಿರ್ತಾವಲ್ಲ, ಆಮೇಲೆ ವಿಟಾಮಿನ್ಸ್ ಇರ್ಬೋದು, ಟಾಕ್ಸಿನ್ ಬೈಂಡರ್ಸ್ ಇರ್ಬೋದು, ಆಮೇಲೆ ಕೋಲಿನ್ ಇರ್ಬೋದು, ಅದು ನಾವು ಫೀಡಲ್ಲಿ ಇನ್ಕಾರ್ಪೊರೇಟ್ ಮಾಡತ್ತೀವಿ.
ಹ್ಞೂ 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 ಹ್ಞೂ.
ಸೊ ಸುಮಾರು ನಮ್ಮ ಕಾಂಪಿಟೇಟರ್ಸ್ ಒಬ್ಬರು ಅದನ್ನ ಮಾಡಂಗಿಲ್ಲ, ಟಾಕ್ಸಿನ್ ಬೈಂಡರ್ ಯೂಸ್ ಮಾಡಲ್ಲ, ಆಮೇಲೆ ಕೋಲಿನ್ ಯೂಸ್ ಮಾಡಂಗಿಲ್ಲ.
ಓಕೆ. ಹ್ಞೂ ಹ್ಞೂ.
ಆಮೇಲೆ ಇನ್ನೊಂದು ಏನಂದ್ರೆ ನಮ್ದು ಈಗ ಇನ್ನೊಂದು, you can do a better product, but you can also make experience better.
Okay.
So ನಮ್ದು ಏನಂದ್ರೆ we also make experience better because we also go to a farmers. ನಾವು ಫಾರ್ಮರ್ಸ್ ಕಡೆ ಹೋಗ್ತೀವಿ, ಆಮೇಲೆ ಅವ್ರಿಗೆ ನಾವು ಗೈಡ್ ಮಾಡ್ತೀವಿ ಎಷ್ಟು ಫೀಡ್ಸ್ ಹಾಕ್ಬೇಕು.
ಹ್ಞೂ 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 ಹ್ಞೂ.
ಆಮೇಲೆ ಅವ್ರಿಗೆ ಏನಾರ ಬರ್ಡ್ಸ್ ಮಾರ್ಟಾಲಿಟಿ ಆಯ್ತು, ಏನಾರ ಸತ್ತ ಅಂದ್ರೆ ನಾವು ಅದನ್ನ ಬರ್ಡ್ಸ್ ತೊಗೊಂಬಂದು ನಾವು ಮಾರ್ಟಾಲಿಟಿ ಮಾಡಿ ಚೆಕ್ ಮಾಡ್ತೀವಿ.
ಓಕೆ.
ಅಂದ್ರೆ ಬರ್ಡ್ಸ್ ಏನು ಡಿಸೀಸ್ ಆಗಿದೆ ಅದ್ರ ತಕ್ಕಂಗೆ ರೆಕಮೆಂಡೇಶನ್ ಕೊಡ್ತೀವಿ. ಸೊ ಮುಂಚೆ ಅವ್ರು ಹೆಂಗ್ ಮಾಡ್ತೀರ ಅಂದ್ರೆ ಯಾವ್ದಾದ್ರು ಶಾಪಿಗೆ ಹೋಗಿ ಎಲ್ಲಾನು ಮೆಡಿಸಿನ್ ತೊಗೊಂಬಂದು ಹಾಕಿ ಯಾವ್ದೋ ವರ್ಕ್ ಆದ್ರೆ ನಡೀತದೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಬಟ್ ನಮ್ದು ಯಂತ್ರ ಏನಾಗತ್ತೆ, ಈಗ ಅದು ಸ್ಪೆಸಿಫಿಕ್ ಏನು ಪ್ರಾಬ್ಲಮ್ ಆಗಿದೆ ಅದಕ್ಕೆ ಅದಂತನೂ ಆಗುತ್ತೆ.
ಹ್ಞೂ
ಸೊ ಫೀಡಲ್ಲಿ ಇನೋವೇಷನ್ ಅಂದ್ರೆ, ಆಮೇಲೆ ಇನ್ನೊಂದು ಅಂದ್ರೆ ರಾ ಮಟೀರಿಯಲ್ ಕಂಪೋಸಿಷನ್ ಏನಿರುತ್ತೆ, we have optimise for the minimal cost for a better results.
ಹ್ಞೂ ಹ್ಞೂ. okay. ಹ್ಞೂ
So ಅದನ್ನ ಏನು ಸದ್ಯಕ್ಕೆ ಏನು ಮಾರ್ಕೆಟ್ ಪ್ರೈಸ್ ಇರ್ತಾವ ರಾ ಮಟೀರಿಯಲ್ಸ್ನ, ಅದನ್ನ ನಾವು ಅದನ್ನ ಆ ಅಮಿನೋ ಆಸಿಡ್ ಪ್ರೊಫೈಲ್ ಮ್ಯಾಚ್ ಮಾಡ್ಕೊಳಕ್ಕೆ, ಸೊ ಅದನ್ನ ಏನು ಮಿನಿಮಲ್ ಕಾಸ್ಟಲ್ಲಿ ನಾವು ಅಮಿನೋ ಆಸಿಡ್ ಪ್ರೊಫೈಲ್ಸ್ನ, ಆಮೇಲೆ ಪ್ರೋಟೀನ್ ಮತ್ತು ಎನರ್ಜಿ, ಸೊ ಅದನ್ನ ಹೆಂಗೆ ಮ್ಯಾಚ್ ಮಾಡ್ಬೋದು ಅದನ್ನ ನಾವು ಅದನ್ನ ವರ್ಕ್ ಮಾಡ್ಕೊಂತೀವಿ.
ಹ್ಞೂ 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 ಹ್ಞೂ.
ಸೊ ಆಮೇಲೆ ಅಲ್ಲಿ ಒಬ್ಬರು ಏನು ಮಾಡ್ತಾರೆ ಅಂದ್ರೆ what ever Dev ಅಂದ್ರೆ ಏನು ಕಂಪೋಸಿಷನ್ ಇರುತ್ತಲ್ಲ ಲಾಸ್ಟ್ 10 ಇಯರ್ಸ್, ಅದನ್ನ same they have continuously they are using.
ಓಕೆ. ಹ್ಞೂ. ಹಾಂ, ಕಂಟಿನ್ಯೂ ಮಾಡತ್ತಾರ ಅದನ್ನು, right.
But ನಾವು ನಮ್ದು ಏನಂದ್ರೆ ಡೈನಾಮಿಕ್, ಬೀಯಿಂಗ್ ಸ್ಟಾರ್ಟ್ಅಪ್, ನಾವು ಡೈನಾಮಿಕ್ಲಿ ಅದನ್ನ ಚೇಂಜ್ ಮಾಡ್ಕೋಬಹುದು.
ಹಾಂ. ಹ್ಞೂ
ಆಮೇಲೆ ಸಮ್ಮರ್ ಸೀಸನ್ ಅಲ್ಲಿ we use the vitamin C to make a bird cooler.
ಹ್ಞೂ ಹ್ಞೂ
ಅದ್ರ ಕೂಲ್ ಆಗುತ್ತೆ birds. Vitamin C, vitamin A ಎಲ್ಲ ಯೂಸ್ ಮಾಡ್ತೀವಿ ಅದಕ್ಕೆ.
ಹ್ಞೂ ಹ್ಞೂ
ಸೊ ನಮ್ದು ಆ ಕಾಂಪಿಟೇಷನ್ ನೋಡಿ, ಅದು ಅವ್ರಿಗೆ ಫ್ಲೆಕ್ಸಿಬಿಲಿಟಿ ಇರಲ್ಲ.
ಹ್ಞೂ
ಅಂದ್ರೆ ಎಲ್ಲಾನು ಈಗ ಸಮ್ಮರ್ ಬಂದಾಗ ಅಷ್ಟೇ ಇದನ್ನ ಹಾಕಬೇಕು, because whole process ಅವ್ರದ್ದು ಡಿಸೈನ್ ಇರುತ್ತೆ.
ಹ್ಞೂ. ಸೊ ಸ್ಪೆಸಿಫಿಕ್ಲಿ ನೀವು BSc agri ಓದ ಇದು ಸ್ಟಾರ್ಟಪ್ದಾಗ ಬಂದಿದ್ದಕ್ಕಾಗಿ ಅದೊಂಥರ ಒಂದು ಬೆಸ್ಟ್ ಇದನ್ನಂತೂ ಹೇಳ್ಬೋದು, ಅಡ್ವಾಂಟೇಜ್ ಅಂತಲೂ ಹೇಳ್ಬೋದು ನಿಮ್ಮ ಕಂಪ್ನಿಗೆ.
ಅದ್ರ ಸಲುವಾಗಿ ಅಡ್ವಾಂಟೇಜ್. ಯಾಕಂದ್ರೆ ನಮಗೆ ಒಂದು ಗ್ರಿಪ್ ಇರುತ್ತೆ, ಆಮೇಲೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಅದ್ರದ್ದು ನಾಲೆಜ್ ಇರೋದ್ರಿಂದ ನಾವು ಅದನ್ನ, ಆಮೇಲೆ ನಮ್ಮ ಕಡೆಯಲ್ಲಿ ಮೆಂಟರ್ಸು ಕಾಲೇಜಲ್ಲಿ ಏನು ಪ್ರೊಫೆಸರ್ಸ್ ಇರ್ತಾರೆ ಅವ್ರ ಕಡೆಯಿಂದ ಗೈಡೆನ್ಸ್ ತಗೋತೀವಿ.
ಹ್ಞೂ ಹ್ಞೂ. ರೈಟ್. ಹಾಂ ಹಾಂ.
ಆಮೇಲೆ ನಮ್ಮ ಒಬ್ರು ವೆಟರ್ನರಿ ಆಲ್ರೆಡಿ ವೆಟರ್ನರಿ ಒಬ್ರು ಇವ್ರು ಡಾಕ್ಟರ್ಸ್ ಇದಾರೆ, ಅಂದ್ರೆ ಆಲ್ರೆಡಿ ಇಲ್ಲಿ ಗ್ರಾಜುಯೇಟ್ ಅದಾರ, ವೆಟರ್ನರಿ ಡಾಕ್ಟರ್ಸ್ ಅದಾರ.
ಹಾಂ ಹಾಂ
ಅವ್ರ ಕಡೆಯಿಂದ ನಾವು ಯಾರು ಹೆಲ್ಪ್ ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ನಮಗೇನೋ ಬರ್ಡ್ಸ್ ಏನೋ ಗೊತ್ತಾಗಿಲ್ಲ, ಏನಾದ್ರು ಡಿಸೀಸ್ ಬಂತು, ಆಮೇಲೆ ಏನಾದ್ರು ಬರ್ಡ್ಸ್ ಮಾರ್ಟಾಲಿಟಿ, ಅವ್ರ ಕಡೆಯಿಂದ ನಾವು ಗೈಡೆನ್ಸ್ ತೊಗೊಂತೀವಿ.
ಓಕೆ. ಹ್ಮ್
ಅದು ನಮ್ಗೆ ಒಂದು ಅಡ್ವಾಂಟೇಜ್. ನಮ್ದು ಅಲ್ಯೂಮಿನಿಸ್ ಅಥವಾ ನಮ್ಮ ಪ್ರೊಫೆಸರ್ಸ್, ಅದು ಒಂದು Advantage, added advantage.
ಹ್ಮ್ ಹ್ಮ್ ಓಕೆ. ಹ್ಮ್
So farmers ಏನಪ್ಪಾ ಅಂದ್ರೆ ಪಾಪ ಅವ್ರಿಗೆ ಐಡಿಯಾ ಇರಂಗಿಲ್ಲ ಏನೋ. ಯಾಕಂದ್ರೆ ನಮ್ದು ನಾವು ಸ್ಟಾರ್ಟಿಂಗ್ 30, ನಾವು ಒಬ್ಬೊಬ್ಬರಿಗೆ ನಿಮ್ಮ ಕಡೆ ಗೊಂಜಾಳ ಇದ್ರೆ ನೀವು 50% ರೆಡಿ ಮಾಡ್ಕೋಬೋದು. ಅಂದ್ರೆ ನಾವು ರಿಮೈನಿಂಗ್ ಮಟೀರಿಯಲ್ ಅಷ್ಟೇ ಕೊಡ್ತೀವಿ, ಉಳಿದ ನಿಮ್ಮ ಮೇಜೆಲ್ಲ ನೀವು ಹಾಕೋಬಹುದು, ಹಂಗೂ ಎಲ್ಲ ಇರುತ್ತೆ.
ಹಾಂ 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 ಹ್ಮ್
ಫಾರ್ಮರ್ಸ್ಗೆ ನಾವು ಎಜುಕೇಟ್ ಮಾಡ್ಬೇಕಾಗುತ್ತೆ ಫಸ್ಟಿಗೆ.
ಓಕೆ.
ಅವ್ರಿಗೆ ಹೆಂಗೆ ಅವ್ರದ್ದು ಕಾಸ್ಟ್ನ ಮಿನಿಮೈಸ್ ಮಾಡಬೇಕು, ಆಮೇಲೆ ಪ್ರಾಫಿಟ್ನ ಹೆಚ್ಚು ಮಾಡಬೇಕು.
ಹ್ಮ್ ಹ್ಮ್
ಆಮೇಲೆ ಒಬ್ಬರು ಏನು ಮಾಡ್ತಾರೆ, ಫಾರ್ಮರ್ಸ್ ಬರ್ಡ್ಗೆ ಬೇಕಾಗಿರೋ ಜಾಸ್ತಿ ಫೀಡ್ಸ್ ಹಾಕ್ತಿರ್ತಾರೆ ಪರ್ ಡೇ ಬೇಸಿಸ್ ಮೇಲೆ.
ಹ್ಮ್
ಲೆಟ್ಸ್ ಅದು ಎಗ್ ಲೇಯಿಂಗ್ ಇದ್ದಾಗ 110 ಗ್ರಾಮ್ ಹಾಕ್ಬೇಕು ಅಥವಾ 105 ಗ್ರಾಮ್ ಹಾಕ್ಬೇಕಂತ ಇರುತ್ತೆ.
ಹ್ಮ್ ಹ್ಮ್
ಬಟ್ they are ಅವ್ರು ಅದಕ್ಕಿಂತ ಜಾಸ್ತಿನೇ ಹಾಕ್ತಿರ್ತಾರೆ ಒಂದ್ಸಲ. ಸೊ ನಾವು ಅವ್ರನ್ನ ಅದನ್ನ ಚೆಕ್ ಮಾಡಿ ಎಷ್ಟು ನೀವು ಹಾಕತ್ತೀರ ಡೈಲಿ ಫೀಡ್ ಕನ್ಸಂಪ್ಷನ್, ಅದನ್ನೆಲ್ಲ ಮಾಡ್ತೀವಿ.
ಓಕೆ. ಹ್ಮ್ ಸೊ ಅಲಾಂಗ್ ವಿತ್ ಫೀಡ್ ನೀವು ಅವ್ರದ್ದು ಆನ್ ಸೈಟಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ಟ್ರೈನು ಸಹಿತ ಮಾಡಿ ಬರ್ತೀರಿ, ಎಷ್ಟು ಹಾಕಿರಿ ಏನಾಗ್ತೈತಿ ರೆಕಮೆಂಡೇಶನ್.
ಹಾಂ, ಏನಾಗುತ್ತೆ, ಎಷ್ಟು ಅವ್ರು ಎಷ್ಟು ಕನ್ಸಂಪ್ಷನ್ ಆಗುತ್ತೆ ಒಂದ್ಸಲ.
ಸೊ ಒನ್ ಪಾಯಿಂಟ್ ಇಲ್ಲಿ ಯಾವ್ದು ನೋಟ್ ಮಾಡ್ಬೇಕಪ್ಪ ಅಂತಂದ್ರೆ, ಇವ್ರು not just feed ಕೊಡಕತ್ತಾರ, ಅದ್ರ ಜೊತೆ ನಿಮಗೆ ಟ್ರೈನಿಂಗ್ ಸಹಿತ ಕೊಡತ್ತಾರ, ಹ್ಯಾಂಡ್ ಹೋಲ್ಡಿಂಗ್ ಸಹಿತ ನಿಮಗೆ ಪ್ರೊವೈಡ್ ಮಾಡತ್ತಾರ. ಅಲಾಂಗ್ ವಿತ್ ನಿಮಗೆ ಫೀಡ್ಸ್ ಏನೈತಿ, ಬಾಕಿ ಕಂಪನೀಸ್ ಕೂಡ ನೀವು ಆಲ್ರೆಡಿ ಫೀಡ್ಸ್ ತೊಗೊಂತಿರ್ಬೋದು, ಬಟ್ ಅವ್ರು ಯಾರು ಅದ್ರದ್ದು ರಿಸ್ಕ್ ಅಂತ ತೊಗೊಳತ್ತಿಲ್ಲ.
ಹಾಂ, ರಿಸ್ಕ್ ತಗೊಲ್ಲ.
ಆಸ್ ಅ ಸ್ಟಾರ್ಟ್ಅಪ್ ಆಗಿ ಇವ್ರ ರಿಸ್ಕ್ ಅಂತ ತೊಗೊಳತ್ತಾರ ಮತ್ತು ರೈತರ ಜೊತೆಗೆ ಬೆನ್ನೆಲುಬಾಗಿ ಅವ್ರ ಹಿಂದೆ ನಿಂತವ್ರಿಗೆ ಸಪೋರ್ಟ್ ಮಾಡತ್ತಾರ. ಇದೊಂದು ನಾವು ಪಾಯಿಂಟ್ ಅನ್ನ ಗಮನ ಇಟ್ಟು ನೋಡ್ಕೋಬೇಕು ಇವ್ರ ಕಂಪನಿ ಬಗ್ಗೆ ನಾವು ವಿಚಾರ ಮಾಡ್ಬೇಕಾರೆ.
ಆಮೇಲೆ ಅವ್ರದ್ದು ಈಗ ಅವ್ರದ್ದು ಏನಾಗುತ್ತೆ, ಒಂದ್ಸಲ ಸಮ್ಮರಲ್ಲಿ ಫೀಡ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದು ಯೂಶಲಿ 110 ಗ್ರಾಮ್ ಇದ್ದ 100 ಗ್ರಾಮ್ ಆಗುತ್ತೆ ಫೀಡ್ ಕನ್ಸಂಪ್ಷನ್.
ಹ್ಮ್ ಹ್ಮ್
ನಾವು ಅದನ್ನು formulation we will make sure that 100 ಗ್ರಾಮಲ್ಲಿ it will satisfy the whole nutrition part.
Okay.
So ಅದು ಆ ಥರ will again rework on it ಅಂದ್ರೆ. ಬಟ್ ನಮ್ಮ ಕಾಂಪಿಟೇಟರ್ಸ್ ಎಲ್ಲ ಹೆಂಗೆ ಇರ್ತಂದ್ರೆ, they are very big scale ಆಗಿದ್ದಾಗ they are ಅವ್ರ ಫ್ಲೆಕ್ಸಿಬಿಲಿಟಿ ಅಷ್ಟೇ ಇರಲ್ಲ ನಮ್ಮ ಥರ ಇದು ಮಾಡಕ್ಕೆ, ವರ್ಕ್ ಮಾಡಕ್ಕೆ.
ಹಾಂ. ಹ್ಮ್ ರೈಟ್ ರೈಟ್. ಹಾಂ.
ಸೊ ನಮ್ದು ಅದೊಂದು ಅಡ್ವಾಂಟೇಜ್ ನಮ್ಮ. ಮತ್ತೆ ಆಮೇಲೆ ನಾವು ವರ್ಕರ್ಸ್ ಜೊತೆ ನಾವು ಇರ್ತೀವಿ ಈ ಪ್ರೊಡಕ್ಷನ್ ಮಾಡೋ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
So make sure everything is going right. ಅದನ್ನ ಆಮೇಲೆ ನಾವು ಪ್ರೊಕ್ಯೂರ್ ಮಾಡೋದು ನಾವೇ ಪ್ರೊಕ್ಯೂರ್ ಮಾಡ್ತೀವಿ ಮೇಜ್ ಗೀಜ್ ಎಲ್ಲ.
ಹ್ಮ್
ಸೊ ರೈಟ್ ಕ್ವಾಲಿಟಿ, ಆಮೇಲೆ ರೈಟ್ ಮಟೀರಿಯಲ್ ಮೇಂಟೆನೆನ್ಸ್ ಮಾಡೋದು, ಅದನ್ನ ಟೈಮ್ಲಿ ಅದನ್ನ ಯಾವುದು ಜಾಸ್ತಿ ದಿನ ಸ್ಟೋರ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ಸೊ ಅದ್ರ ಸಲುವಾಗಿ ಅದು ಕ್ವಾಲಿಟಿ ಬೆಟರ್ ರಿಸಲ್ಟ್ ಕೊಡುತ್ತೆ.
ಓಕೆ. ಸೊ ನೀವು ಈಗ ಎಸ್ಪಿರೇಷನ್ ಹೆಂಗೆ ಸರ್? ಈ ಬಿಸ್ನೆಸ್ ನೀವು ಈಗ ಅಬ್ಸರ್ವ್ ಮಾಡಿದಾಗ ನೀವು ಇನ್ನೊಂದು ನೆಕ್ಸ್ಟ್ 5 to 10 years ಒಳಗೆ ಎಲ್ಲಿ ರೀಚ್ ಆಗಬೇಕು, ಅಥವಾ ಈ ಬಿಸ್ನೆಸ್ ಎಷ್ಟು ನಾವು ಮಾಡ್ಬೋದು as in terms of revenue ಅಥವಾ ನಂಬರ್ಸ್, ಹೆಂಗೆ ಅನ್ಸುತ್ತೆ ನಿಮಗೆ ಈ ಬಿಸ್ನೆಸ್ ನೋಡಿದಾಗ?
ಸೊ ಯಾವುದೋ ಬಿಸ್ನೆಸ್ ಆದರೂ ನಾವು ಅದನ್ನ ನಾವು ಎಷ್ಟು ಗ್ರೋ ಮಾಡಿದ್ರು ಕಡಿಮೆನೆ. ಅದು ಈಗ ಒಂದು ಈ ಮ್ಯಾಕ್ಡೊನಾಲ್ಡ್ಸ್ ನೋಡಿರ್ಬೋದು ನೀವು, it's just a vada pav making shop.
ಹ್ಮ್ hmm ಹ್ಮ್ ಹ್ಮ್
ಅವನು ಎಕ್ಸ್ಪ್ಯಾಂಡ್ ಮಾಡಿ ಆಲ್ ಓವರ್ ವರ್ಲ್ಡ್ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ.
ಹ್ಮ್
So that will take a different part of a business to scale, whether you want to scale a feed part or you want to scale through the building our own farms, own hatcheries, or we want to horizontally build something.
hmm hmm hmm
Let's say ಕುರಿ ಕೋಳಿ ಫೀಡ್ಸ್, ಕುರಿ ಇರ್ಬೋದು, ಆಡಿನ ಫೀಡ್ಸ್ ಇರ್ಬೋದು, ಆಮೇಲೆ ಈ ತರ ಹಾರಿಜೆಂಟಲ್ ಸ್ಪ್ರೆಡ್ ಮಾಡ್ಬೋದು.
hmm ಹ್ಮ್ ಹ್ಮ್
ಆಮೇಲೆ ಇನ್ನೂ ಅಂದ್ರೆ ಇನ್ನೊಂದು market place as a business we can start.
Hmm
So that's one of the ನಮ್ದು ಏನಂದ್ರೆ ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ we want to cater to all the animal, so we want to pioneer in animal nutrition space as a from this Hubli Dharwad region.
ಹ್ಮ್ hmm ಕೊಡೋ Okay. Hmm
We want to pioneer in animal nutrition, whether it is feed, whether it is a concentrate, or whether it is a liquid tonics.
hmm ಹ್ಮ್ Hmm
So whatever nutrition animal needs, we want to make sure we are getting a right nutrition with a minimal cost, with a sustainability taking a factor.
hmm hmm ಹ್ಮ್.
ಅದನ್ನ ನಾವು ಅಕೌಂಟಿಂಗ್ ಮಾಡತ್ತೀವಿ.
ಸೊ ಈಗ ನೀವು ಈ ಬಿಸ್ನೆಸ್ ನೋಡಿದಾಗ ನಿಮ್ಮ ಕಾಂಪಿಟೇಟರ್ಸ್ ಒಂದು ಇಯರ್ಲಿ ಒಂದು ಅಂದಾಜಲ್ಲಿ ಎಷ್ಟು ರೆವೆನ್ಯೂ ಮಾಡ್ತಿರ್ಬೋದು?
ಸೊ ಈಗ ನಮ್ಮ ಕಾಂಪಿಟೇಟರ್ಸ್ ಒಬ್ಬರು ಬೆಳಗಾವದಲ್ಲಿದ್ದಾರೆ. ಅವರು per year revenue 600 crores ಇದೆ ಅವ್ರದ್ದು.
600 crores.
So
So even you can achieve that number.
ಅವ್ರು
ಈ ಬಿಸ್ನೆಸ್ದಾಗ ಐತಿ ಅಷ್ಟು ಸ್ಕೋಪ್.
ಅವ್ರು ಸ್ಟಾರ್ಟ್ ಮಾಡಿದ್ದು 1985 ಅಲ್ಲಿ. ಸೊ ನಾವು ಸ್ಟಾರ್ಟ್ ಮಾಡಿದ್ದು 7 months back.
ಹಾ ಹಾ
<laughs> So ನಾವು we still have a long time and we want to make soon it as possible as, ಅಂದ್ರೆ ಎಷ್ಟು ಸೂನ್ ಆಗುತ್ತೆ, maybe 5 years down the line we want to achieve like, let's 10 crore, 20 crore, ಆ ಥರ ಬಿಸ್ನೆಸ್ ನಾವು we don't have any hurry to do very quickly.
ಹಾ. right. ಹ್ಮ್ hmm hmm
We don't want to go anything.
Hmm
Sustainably will grow business with unit economics positive, with EBITDA positive.
hmm. Okay.
ಆಮೇಲೆ ನಮ್ಗೆ ಆಸ್ಪಿರೇಷನ್ ಹೆಂಗಿದೆ ಅಂದ್ರೆ, we want to per month we want to grow 10% minimum, minimum 10% growth ಇರಬೇಕು.
Minimum. Hmm hmm hmm
ಸೊ what aspiration, 10% ಈ ಮಂತ್ ಏನಿದೆ, next month you want to grow 10%. So it will per annum ನೋಡಿದ್ರೆ 300% ಆಗುತ್ತೆ ಅದು.
hmm hmm.
So it may sound very small.
ಹಾ, right. Hmm hmm.
So 300% per annum is a good growth.
ಈಗ ಸರ್, ನೀವು ಸರ್ವೆ ಮಾಡಿದಾಗ ರೈತರಿಗೆ ಆಲ್ರೆಡಿ ಒಂದು ಕಂಪನಿ ಕಡೆಯಿಂದ ಫೀಡ್ಸ್ ಖರೀದಿ ಮಾಡತ್ತಾರ. ಸೊ ಅವ್ರ ಫೀಡ್ ಖರೀದಿ ಮಾಡಿದ್ದು ಮತ್ತೆ ನಿಮ್ ಫೀಡ್ ಹಾಕಿದ ನಂತರ ರೈತರ ಇನ್ಕಮ್ ಒಳಗ ಅಥವಾ ಇನ್ ಟರ್ಮ್ಸ್ ಆಫ್ ನಂಬರ್ಸ್ ರೈತರಿಗೆ ಹೆಂಗ್ ಬೆನಿಫಿಟ್ ಆಗ್ತೈತಿ?
ಹಾಂ, ಸೊ ಹಂಗೆ ಈಗ ಲೇಯರಲ್ಲಿ ಎಗ್ ಲೇಯಿಂಗ್ ಅಲ್ಲಿ ಏನಿರುತ್ತೆ ಅಂದ್ರೆ, ನಂಬರ್ ಆಫ್ ಟ್ರೇಸ್ ಎಷ್ಟು ಬರ್ತಾವೆ ಎಗ್ ಲೇಯಿಂಗ್ ಅಂದ್ರೆ, ಎಷ್ಟು percentage of egg birds egg lay ಮಾಡ್ತಿರ್ತಾವೆ.
ಹ್ಮ್ ಹ್ಮ್
so ಅವ್ರದ್ದು ಎಷ್ಟು ಈಗ 95 ಪೀಕ್ ಪ್ರೊಡಕ್ಷನ್ ಅಲ್ಲಿ 95 ಲೇ ಮಾಡ್ತಿರ್ಬೇಕು ಅವು ಅಂದಾಗ ಅವ್ರಿಗೆ ಪ್ರಾಫಿಟೇಬಲ್ ಆಗುತ್ತೆ.
ಹ್ಮ್. ಓಕೆ.
ಸೊ ಅವ್ರು ಬೇರೆ ಫೀಡ್ ಹಾಕಿದಾಗ ಅವ್ರು ಹೆಂಗಿರ್ತದೆ, 93 ಇರ್ತೈತೆ, 92 ಇರುತ್ತೆ, 91 ಇರುತ್ತೆ.
ಹ್ಮ್ ಹ್ಮ್
ಸೊ ಅದನ್ನ ನಾವು ಈಗ ನಾವು ಅದನ್ನ 95 ಮಾಡಿದ್ವಿ ಅಂದ್ರೆ, ಸೊ ಅದು 1-2-3% ಎಕ್ಸ್ಟ್ರಾ ಇನ್ಕಮ್ ಅವ್ರಿಗೆ ಒಂದು ಡೈಲಿ ಒಂದು 2000, 3000 ಪ್ಲಸ್ ಆಗುತ್ತೆ ಅವ್ರು ಮಿನಿಮಮ್ ಅಲ್ಲಿ.
ಹ್ಮ್ ಹ್ಮ್. ಓಕೆ. ಮಿನಿಮಮ್.
ಸೊ ನಮ್ದಾಗ ಅದರಿಂದ ಅವ್ರಿಗೆ ಪ್ರಾಫಿಟಬಿಲಿಟಿ ಹೆಚ್ಚು ಕಾಣುತ್ತೆ 1000.
ಹ್ಮ್
ಆಮೇಲೆ ಇದು ತಿನ್ ಮಾರ್ಜಿನ್ ಬಿಸ್ನೆಸ್ ಇರೋದ್ರಿಂದ ನಾವು 1000 2000 ಹೆಚ್ಚು ಒಂದು ಹೆಚ್ಚು ಮಾಡಿದ್ವಿ ಅಂದ್ರೆ ಪ್ರಾಫಿಟ್ನಲ್ಲಿ ಅವ್ರಿಗೆ ಅದು ಲಾಂಗ್ ಟರ್ಮ್ ಅಲ್ಲಿ ಅದು it's very much ಭಾಳ ಬೆನಿಫಿಟ್ ಆಗುತ್ತೆ.
ಹ್ಮ್ ಹ್ಮ್. ಭಾಳ ಬೆನಿಫಿಟ್ ಆಗ್ತದೆ.
ಆಮೇಲೆ ಮಾರ್ಟಾಲಿಟಿನೂ ಒಂದು ಇಶ್ಯೂ, ಯಾಕಂದ್ರೆ ಬರ್ಡ್ಸ್ ಕಡಿಮೆ ಸತ್ತು ಅಂದ್ರೆ ಅದು anyway it will convert into profits.
ಹ್ಮ್. ರೈಟ್ ರೈಟ್. ಹಾಂ. hmm ಹ್ಮ್
ಆಮೇಲೆ ಸೈಜ್ ಒಂದು ಏನಾಗುತ್ತೆ ಅಂದ್ರೆ, ಒಂದೊಂದು ಫೀಡ್ನಲ್ಲಿ ಹೆಂಗಾಗುತ್ತೆ, ಸೈಜ್ ಕಡಿಮೆ ಬರ್ತಾವೆ, ಎಗ್ ಸೈಜ್.
ಹ್ಮ್ ಹ್ಮ್
ಸೈಜ್ ಕಡಿಮೆ ಬಂದಾಗ ಈ ವಯಾವ್ರ ಏನಿರ್ತಾರಲ್ಲ ಟ್ರೇಡರ್ಸ್, ಅವ್ರು ಅದನ್ನ ಮೈನಸ್ 10 ಪೈಸೆ, ಮೈನಸ್ 5 ಪೈಸೆ ಮಾಡಿ ಒಯ್ತಾರೆ.
ಹ್ಮ್.
ಸೊ ಅಗೇನ್ ಅದು ಅವರಿಗೆ ನೆಗೆಟಿವ್ ಲಾಸ್ ಆಗುತ್ತೆ.
ಹಾಂ.
ಸೊ ನಮ್ದೇನೋ ರೈಟ್ ಸೈಜ್ ಬರೋದಿದ್ರೆ ಫಾರ್ಮರ್ಸ್ಗೆ ಅದು ಬೆನಿಫಿಟ್ ಆಗುತ್ತೆ, ಅದೇ ಅವ್ರ ಪ್ರಾಫಿಟಬಿಲಿಟಿ ಕಂಡು ಬರುತ್ತೆ.
ರೈಟ್. ಹ್ಮ್. ಬೆನಿಫಿಟ್ ಆಗ್ತದೆ. ಸೊ ಕರೆಂಟ್ಲಿ ಈಗ ನಿಮ್ಮ ಯೂನಿಟ್ದಾಗ ಯಾವ್ಯಾವ ಮಷಿನ್ಸ್ ಯೂಸ್ ಮಾಡತ್ತೀರಿ ಸರ್? ಸ್ವಲ್ಪ ಮಷಿನ್ ಬಗ್ಗೆ ಮಾಹಿತಿ ಕೊಡೋದಿತ್ತಾರೆ.
ಸೊ ಇದು ಫೀಡ್ ಮಿಲ್ ಅಂತ ಬರ್ತದೆ.
ಹಾಂ.
ಸೊ ಇದು ಕೆಳಗಿಂದ ಎಲಿವೇಟರ್, ಟೋಟಲ್ ಮೂರು ಮೋಟರ್ಸ್ ಇದೆ ಇದ್ರಾಗ.
ಓಕೆ. ಹ್ಮ್ ಹ್ಮ್.
ಸೊ ಇದು ಎಲಿವೇಟರ್ ಇಲ್ಲಿಂದ ಎಲ್ಲ ರಾ ಮಟೀರಿಯಲ್ ಹೋಗುತ್ತೆ.
ಹಾಂ.
ಸೊ ಇದು ಎಲಿವೇಟ್ ಆಗಿ ಆಮೇಲೆ ಇಲ್ಲಿ ಹೋಗಿ ಅದು ಗ್ರೈಂಡರ್, ಹ್ಯಾಮರ್ ಮಿಲ್ ಅಂತಾರೆ. ಈ ಗ್ರೈಂಡರ್ ಮಿಲ್ ಎಲ್ಲ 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 ಗ್ರೈಂಡ್ ಆಗುತ್ತದೆ ರೈಟ್.
ಹ್ಮ್ ಹ್ಮ್. ರೈಟ್.
ಆಮೇಲೆ ಸೈಜ್ ಇರ್ತಾವ, ಈಗ ಪ್ರೀ ಲೇಯರ್, ಲೇಯರ್, ಫಿನಿಶರ್, ಬೇರೆ ಬೇರೆ ಸಾನಿಗೆ ಇರ್ತದೆ ಅದರಲ್ಲಿ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ
ಆ ಸಾನಿಗಿಂದ ಬಂದು ಇಲ್ಲಿ ಅದು ಮಿಕ್ಸ್ ಆಗುತ್ತದೆ.
ಹಾಂ ಹಾಂ.
ಸೊ ಇದು ಮಿಕ್ಸ್ ಆಗಿ ಆಮೇಲೆ ಇಲ್ಲಿ ಕೆಳಗಡೆ ಅಂತ ನಾವು ಅದನ್ನ ತಗೊಂಡು ಅದನ್ನ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಅದನ್ನ ನಾವು ಸೆಲ್ ಮಾಡೋದು.
ಹ್ಮ್. ಸೆಲ್ ಮಾಡ್ತೀವಿ. ಸೊ ಮತ್ತೆ ಇದು ಯಾವ ಮಷಿನ್ ಸರ್? ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ?
ಇದು ಡಿಆಯಿಲಿಂಗ್ ಮಷಿನ್ ಅಂತಿದೆ.
ಹಾಂ ಹಾಂ
ಇದರಲ್ಲಿ ನಾವು ಏನು ಮಾಡ್ತಿದ್ವಿ, ಇದು ಇನ್ಸೆಕ್ಟ್ ಮೀಲ್ ಅನ್ನ ಏನು ಯೂಸ್ ಮಾಡ್ತೀವಿ.
ಹ್ಞೂ
ಇನ್ಸೆಕ್ಟ್ ಮೀಲ್ ಇದ್ರಲ್ಲಿ ಹಾಕಿ ಅದನ್ನ ಆಯಿಲ್ ತೆಗೆದು ಇನ್ಸೆಕ್ಟ್ ಕೇಕ್ ಅನ್ನು ಯೂಸ್ ಮಾಡ್ತೀವಿ.
ಹ್ಞೂ ಓಕೆ.
ಸೊ ವೆನೆವರ್ ನಮಗೆ ನೆಸೆಸಿಟಿ ಇದ್ದಾಗ ಅದನ್ನ ಇನ್ಸೆಕ್ಟ್ ಮೀಲ್ ನಾವು ಯೂಸ್ ಮಾಡ್ಕೊತೀವಿ.
ಸೊ ಕರೆಂಟ್ಲಿ ಈಗ ನೀವು ಫೀಡನ್ನ ಎಷ್ಟು ಟನ್ಸ್ ಒಳಗೆ ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಐತೆ ಸರ್ ಇಲ್ಲಿ?
ಸೊ ಇಲ್ಲಿ ನಮ್ಮ ಪರ್ ಡೇ ನಾವು 5 ಟನ್ ತನೂ ಕೆಪಾಸಿಟಿ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು ಫುಲ್ ಡೇ ರನ್ ಮಾಡಿದ್ರೆ.
ಮಾಡ್ಬೋದು.
ಸೊ ಬಟ್ ಡೀಸೆಂಟಲ್ಲಿ ರನ್ ಮಾಡಿದ್ರೆ we can manufacture 3 tons per day manufacturing.
3 ton per
So ನಾವು ಸದ್ಯಕ್ಕೆ ನಮ್ದು ಸೇಲ್ಸ್ ಬಂದ್ಬಿಟ್ಟು ಮಂತ್ಲಿ 20 ಟನ್ಸ್ ಸೇಲ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ನಮ್ಮ ಇನ್ನೂ ಮಷಿನರಿ ಇನ್ನೂ ಕೆಪಾಸಿಟಿ ಇನ್ನೂ ಯುಟಿಲೈಸ್ ಮಾಡಕ್ಕೆ ಇನ್ನೂ ಲಾಟ್ ಆಫ್ ಸ್ಕೋಪ್ ಅದರದ್ದು.
ಸೊ ಈಗ ರೈತರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಯಾವ ನಂಬರ್ ಅಥವಾ ನಿಮ್ಗೆ ಹೆಂಗೆ ಅಪ್ರೋಚ್ ಮಾಡ್ಬೋದು ಸರ್ ಈಗ?
ಸೊ ಸದ್ಯಕ್ಕೆ ನಾವು ಈಗ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಡೈರೆಕ್ಟಾಗಿ.
ನಿಮ್ಮ ನಂಬರ್?
ನನ್ನ ನಂಬರ್ 9148493835.
ಹ್ಞೂ
ಸೊ ನೀವು ಡೈರೆಕ್ಟ್ಲಿ ನಂಗೆ ಕಾಲ್ ಮಾಡ್ಬೋದು, ಅವ್ರು ವಾಟ್ಸಪ್ ಮಾಡ್ಬೋದು.
ಹ್ಞೂ
ಆಮೇಲೆ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಆಮೇಲೆ ಲಿಂಕ್ಡಿನ್ ಇದೆ. ಬಟ್ ಅದು ಫಾರ್ಮರ್ಸ್ಗೆ ಅಷ್ಟು ಐಡಿಯಾ ಇರಲ್ಲ.
ಹ್ಞೂ ಹ್ಞೂ ರೈಟ್.
ಬಟ್ ಡೈರೆಕ್ಟ್ಲಿ ಕಾಂಟ್ಯಾಕ್ಟ್ ಮಾಡೋದು ಸೊ ವೇ ಮೋರ್ ಬೆಟರ್.
ಓಕೆ.
ನಮ್ದೇನು ದೊಡ್ಡ ಕಂಪ್ನಿ ಅಲ್ಲ, I will pick the call. ನಾನು ಎಲ್ಲನೂ ನಾವೇ ಓನರ್ಸ್, ಲೇಬರ್ಸ್, ಎವ್ರಿಥಿಂಗ್.
ಹ್ಞೂ
ಸೊ ನಾವು what ever ನಮಗೆ ಡೈರೆಕ್ಟ್ ಕಾಲ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹಾಂ. ಓಕೆ. ಸೊ ಈಗ ನಿಮಗೆ ಏನಾರ ಬೈ ಚಾನ್ಸ್ ಕಾಲ್ ಬಂತಾರೆ, ಮಿನಿಮಮ್ ರಿಕ್ವೈರ್ಮೆಂಟ್, ಆರ್ಡರ್ ರಿಕ್ವೈರ್ಮೆಂಟ್ ಇತ್ತು ಅಥವಾ ಎಷ್ಟು ಕೇಳಿದ್ರು ಸಹಿತ ನೀವು ಸಪ್ಲೈ ಮಾಡ್ತೀರಾ ಟ್ರಯಲ್ ಮಾಡ್ಬೇಕಂದ್ರೆ ಈಗ?
ಹಾಂ, ಈಗ ಅವ್ರದ್ದು ಇಲ್ಲ, ಟ್ರಯಲ್ ಮಾಡಕ್ಕೆ ಎಷ್ಟು ಬೇಕಾದ್ರೂ 1 bags 2 bags also we can supply.
ಹ್ಞೂ ಹ್ಞೂ
But transportation regular supply ಬೇಕಂದ್ರೆ usually 1 ton is a minimum requirement.
ಹ್ಞೂ Okay.
ಅಂದ್ರೆ ನಾವು ರೆಗ್ಯುಲರ್ ಆಗಿ ನಾವು ಟೆಸ್ಟಿಂಗ್ ಅಂದ್ರೆ ಕೊಡ್ಬೋದು 1-2 ಬ್ಯಾಗ್ಸ್ನ.
ಹ್ಞೂ
ಬಟ್ ಅದು ಕಂಟಿನ್ಯೂಸ್ಲಿ ಆ ಥರ ಮಾಡಕ್ಕೆ ಬರಲ್ಲ. ಬಟ್ ನಿಮಗೆ ಕಂಟಿನ್ಯೂಸ್ಲಿ ಬೇಕಂದ್ರೆ 1 ton per transportation, because ನಮ್ದು ಯಾವ್ದು ಆ್ಯಕ್ಚುಲಿ ಅವ್ರಿಗೆ ವರ್ಕೌಟ್ ಆಗುತ್ತೆ 1 ಟನ್.
ರೈಟ್. ಹ್ಞೂ ರೈಟ್. ಸೊ ಈಗ ಟ್ರಾನ್ಸ್ಪೋರ್ಟೇಷನ್ ಹೆಂಗೆ ಸರ್? ನೀವು ಬೇರೆ ಮಾಡತ್ತೀರೋ ಅಥವಾ VRL through ಹಾಕ್ತಿರೋ, ಹೆಂಗೆ ಮಾಡ್ತೀರಿ ನೀವು ಲಾಂಗ್ ಡಿಸ್ಟೆನ್ಸ್ ಇರ್ತಾರೆ?
ಈಗ ಇನ್ನೊಂದು ನಮ್ದು ಅಡ್ವಾಂಟೇಜ್ ಅಂದ್ರೆ, ಈಗ ಬೇರೆ ಕಂಪ್ನೀಸ್ ಎಲ್ಲ ಏನು ಮಾಡ್ತಾವೆ, ನಮ್ಮ ಕಾಂಪಿಟೇಟರ್ಸ್ ಎಲ್ಲ ಏನು ಮಾಡ್ತಾರೆ, they don't care about, ಅಂದ್ರೆ ಅವ್ರಿಗೆ ನೀವು ಬಂದು ಓದ್ಬಿಡ್ರಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ನಾವು ಹಂಗಿಲ್ಲ, ನಾವು ಅರೇಂಜ್ಮೆಂಟ್ ಮಾಡಿಸ್ತೀವಿ. ನಿಮ್ಗೆ ಬರಕ್ಕೆ ಅವ್ರಿಗೆ ಈಗ ಅವರು ಬಿಸಿ ಇರ್ತಾರೆ, ಫಾರ್ಮರ್ಸ್ ಅಂದ್ರೆ ಸುಮಾರು ಕೆಲಸ ಇರ್ತಾವೆ ಅವ್ರಿಗೆ.
ಹ್ಞೂ
ಸೊ ನಾವೇ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ನಾವು ಅರೇಂಜ್ ಮಾಡಿ ನಾವೇ ಕಳಿಸ್ತೀವಿ ಅವ್ರಿಗೆ. ಬಟ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅವರೇ ಬೇರ್ ಮಾಡೋದು.
ಹ್ಞೂ
So will make sure it's a minimum.
okay. ಹ್ಞೂ ಹ್ಞೂ
ಯಾಕಂದ್ರೆ ನಾವು ಆದಷ್ಟು ಈಗ 2-3 ಫಾರ್ಮರ್ಸ್ ಕಂಬೈನ್ ಮಾಡಿ ಕಳ್ಸಕ್ಕೆ ಟ್ರೈ ಮಾಡ್ತೀವಿ.
ಓಕೆ.
ಅವ್ರು ನಮ್ಮ ಕಡೆಯಿಂದ ಗಾಡಿ ಅವ್ರ ಕಂಟಿನ್ಯೂಸ್ ಯೂಸ್ ಮಾಡ್ತಿದ್ವಿ, ಸೊ ನೆಗೋಷಿಯೇಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ.
ಹ್ಞೂ ಹ್ಞೂ
ಬಟ್ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಅಂತೂ ಫಾರ್ಮರ್ಸ್ ಬಿಯರ್ ಮಾಡ್ಬೇಕಾಗುತ್ತೆ.
ಓಕೆ. ಸೊ ಮಿನಿಮಲ್ ಕಾಸ್ಟ್ ಬರ್ತದೆ ಅವರಿಗೆ ಅಷ್ಟಾದ್ರೂ ಸಹಿತ.
ಮಿನಿಮಲ್ ಕಾಸ್ಟ್ ಬರುತ್ತೆ. ಈಗ ನಾವು ಇಲ್ಲಿ ಕಳಿಸ್ತೀವಲ್ಲ, ಒಂದು ಈಗ MK Hubli ಹೋಗ್ಬೇಕಂದ್ರೆ ಮಿನಿಮಲ್, ಈಗೇನು ಕಮರ್ಷಿಯಲ್ಗಿಂತನೂ ಮಿನಿಮಲ್ ಕಾಸ್ಟ್ನಾಗ ಅವ್ರಿಗೆ ವರ್ಕೌಟ್ ಆಗುತ್ತೆ.
Okay. So better than VRL ನೀವು ನಿಮ್ದು ಓನ್ ಟ್ರಾನ್ಸ್ಪೋರ್ಟ್ ಮುಖಾಂತರನ ಕಳ್ಸಕ್ಕೆ ಟ್ರೈ ಮಾಡ್ತೀರಾ ಆದಷ್ಟು.
ಟ್ರೈ ಮಾಡ್ತೀವಿ.
ಹೌದು.
ಯಾಕಂದ್ರೆ ಮತ್ತೆ ಹೆಂಗಿರ್ತಾವ ಅಂದ್ರೆ, ಇನ್ನೊಂದು ಈ ಸುಮಾರು ಗಾಡಿಗಳು ಹೋಗಿರ್ತಾವ, ಅವು ಮೇಜ್ ತೊಗೊಂಡು ಅಲ್ಲಿ ಹೋಗಿ ಬೇರೆ ಕಡೆ ಹೋಗಿರ್ತಾವ, ಬರ ಖಾಲಿ ಬರ್ತಿರ್ತದೆ.
ಹ್ಞೂ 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 ಹ್ಞೂ
So there lot of supply chain ಇರುತ್ತಲ್ಲ, ಆಮೇಲೆ ಎಗ್ಸ್ನ ಒಯ್ತಿರ್ತಾರ.
ಹ್ಞೂ
ಸೊ ಅದರೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದನ್ನ ಮೇಕ್ ಶೂರ್.
ಹ್ಞೂ
ಮತ್ತೆ ಆಮೇಲೆ ಇಲ್ಲೆಲ್ಲ ಧಾರವಾಡಕ್ಕೆಲ್ಲ ಮಾರ್ನಿಂಗ್ ಮಾರ್ನಿಂಗ್ ಬರ್ತಾವೆ, ಕಾಯಿಪಲ್ಲೆ ಗಾಡಿ ಬರ್ತಾವ, ಅವು ಖಾಲಿ ಹೋಗಿರ್ತಾವ ವಾಪಸ್.
ಹಾಂ ಹಾಂ ಹಾಂ.
ಸೊ ಅವ್ರಿಗೆಲ್ಲ ನಾವು ಕಾಂಟ್ಯಾಕ್ಟ್ ಮಾಡ್ರೆ ಅವ್ರು ಮಿನಿಮಲ್ದಾಗ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ.
ಈಗ ಸರ್ ಮೈಸೂರು, ಬೆಂಗಳೂರು ಆ ಭಾಗ ಕಂಪೇರ್ ಮಾಡಿದ್ರೆ ನಿಮ್ದು ರಾ ಮಟೀರಿಯಲ್ ಮತ್ತು ನಿಮ್ಮ ಫೀಡ್ಸ್ ಅನ್ನ ಅಲ್ಲಿ ಭಾಗದ ಜನ ಖರೀದಿ ಮಾಡ್ಬೇಕಾದ್ರೆ ಏನು ಅಡ್ವಾಂಟೇಜ್ ಆಗ್ತೈತೆ? ಪ್ರೈಸ್ ಒಳಗೆ ನಿಮ್ದು ಬೆನಿಫಿಟ್ ಹೆಂಗೆ ಆಗ್ತದ?
ಯಾಕಂದ್ರೆ ಇದು ಧಾರವಾಡ ಮೇಲೆ ಏನು ರೀಜನ್ಸ್ ಇದೆಲ್ಲ, ಧಾರವಾಡ, ಹುಬ್ಳಿ, ಬೆಳಗಾವಿ ರೀಜನ್ಸ್, ಇಲ್ಲಿ ನಮಗೆಲ್ಲ raw materials, mainly raw material ಅಂದ್ರೆ ಮೇಜ್, ಗೊಂಜಾಳ.
ಹ್ಮ್ ಹ್ಮ್
ಗೊಂಜಾಳ ಕಡಿಮೆ ರೇಟಲ್ಲಿ ಸಿಗುತ್ತೆ ನಮಗೆ ಇಲ್ಲಿ. ಯಾಕಂದ್ರೆ ಹಾವೇರಿ ಆಮೇಲೆ ಇದು ಧಾರವಾಡ ಎಲ್ಲ ಪ್ರೊಡಕ್ಷನ್ ಇಲ್ಲಿ ಜಾಸ್ತಿ ಇದೆ.
ಹ್ಮ್
ಸೊ ಇಲ್ಲಿ ನಮಗೆ ಕಡಿಮೆ ರೇಟಲ್ಲಿ ಗೊಂಜಾಳ ಸಿಗುತ್ತೆ.
ಹ್ಮ್
ಆಮೇಲೆ ಇಲ್ಲಿ ಸೋಯಾಬೀನು ಗ್ರೋ ಮಾಡ್ತಾರೆ ಇಲ್ಲಿ ಈ ಧಾರವಾಡ ರೀಜನ್ಸ್ ಅಲ್ಲಿ. ಸೋಯಾಬೀನ್ ಅದು ರಾ ಮಟೀರಿಯಲ್.
ಹ್ಮ್ ಹ್ಮ್
ಆಮೇಲೆ ರೈಸ್ ಬ್ರ್ಯಾನ್ ನಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಬೆಳಗಾವದಲ್ಲಿ ಇರುತ್ತೆ, ಅಲ್ಲೇ ಮಿಲ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಮಗೆ ಇಲ್ಲಿ as a raw material cost advantage ಸಿಗುತ್ತೆ ನಮಗೆ ಇಲ್ಲಿ ಬೇರೆ ರೀಜನ್ಸ್ಗಿಂತ.
ಓಕೆ, ಸೊ ಪ್ರೈಸ್ ಒಳಗೂ ಸಹಿತ ರೈತರಿಗೆ ಯಾವ್ದೇ ಭಾಗದಾಗಿದ್ರು ಕರ್ನಾಟಕದ ನೀವು ಸಪ್ಲೈ ಮಾಡ್ಬೋದು.
ಸಪ್ಲೈ ಮಾಡ್ಬೋದು ಯಾವ್ದೋ ಭಾಗದಲ್ಲಿ ಸಪ್ಲೈ. ನಮ್ಗೆ ಏನು ವಿಚಿತ್ರ ಅನ್ಸುತ್ತೆ ಅಂದ್ರೆ ಬಾಯ್ಲರ್ ಫೀಡ್ಸ್ ಗುರ್ಗಾಂವ್ ಹತ್ರ ಬರುತ್ತೆ ಇಲ್ಲಿ ನಮ್ಮ ಧಾರವಾಡಕ್ಕೆ.
ಹ್ಮ್ ಹಾ, ಓಕೆ.
ಆಮೇಲೆ ನಮಗೆ ಗುಜರಾತ್ ಅಂತ ಬರುತ್ತೆ ಧಾರವಾಡ ಫೀಡ್ಸ್, ಇದು ಬಾಯ್ಲರ್ ಫೀಡ್ಸ್ ಎಲ್ಲ ಕಾನ್ಸಂಟ್ರೇಟ್ಸ್.
ಹಾ ಹಾ, ಓಕೆ.
ಸೊ ನಾವೆಲ್ಲ ಅನ್ಕೋತೀವಿ transportation is a biggest problem ಅಂತ. ಬಟ್ ನಾವು ಬೇರೆ ಕಂಪ್ನೀಸ್ ಅಲ್ಲಿ ನೋಡಿದಾಗ ಗುರ್ಗಾಂವ್, ಡೆಲ್ಲಿ ಅಂತ ಎಲ್ಲ ಇಲ್ಲಿ ಪ್ರೊಡಕ್ಟ್ಸ್ ಬರ್ತಾವ, ನಾವು ಯಾಕೆ ಇಲ್ಲೇ ಲೋಕಲ್?
ಹಾ. ಹ್ಮ್ ಹ್ಮ್
ಅದನ್ನ ಏನಪ್ಪಾ ಅಂದ್ರೆ ನಾವು ಅದನ್ನ ವರ್ಕೌಟ್ ಮಾಡ್ಬೇಕಷ್ಟೇ. ಯಾವ ತರ ಅದನ್ನ ಟನ್ನೇಜ್ ಅಲ್ಲಿ ವರ್ಕೌಟ್ ಮಾಡ್ಬೇಕು.
ಹ್ಮ್. ಸೊ ಕೊನೆಯದಾಗಿ ನೀವು ಈಗ ನಿಮ್ಮ ಯಂಗ್ ಎಂಟರ್ಪ್ರಿನರ್ಸ್ ಏನಿರ್ತಾರೆ, ಈಗ ಜಸ್ಟ್ ಕಾಲೇಜ್ ಮುಗಿಸ್ತೋರು, ಅವರಿಗೆ ಕರಿಯರ್ ಗೈಡೆನ್ಸ್ ಸ್ವಲ್ಪ ಕನ್ಫ್ಯೂಷನ್ ಇದೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈಗ?
ಇಲ್ಲ, ನಾನು ಅಷ್ಟು ನಾವು ನಾಟ್ ನಾ ಅಷ್ಟು ಲೆವೆಲ್ಗಿಲ್ಲ <laughs> to give a guidance to someone.
hmm. ಹಾ.
But ನಂದು ಏನಪ್ಪ ಅಂದ್ರೆ India is at is best time of a history. ಅಂದ್ರೆ ನಮ್ಮ ಇಂಡಿಯಾದಾಗ ಇನ್ನೂ ಭಾಳ ಅಪರ್ಚುನಿಟಿ ಇದೆ. ಎಸ್ಪೆಷಲಿ ರೂರಲ್ ಸೆಕ್ಟರ್ಸ್ ಅಲ್ಲಿ ಇರ್ಬೋದು, ಆಮೇಲೆ ಸಸ್ಟೈನಬಿಲಿಟಿ ಸೆಕ್ಟರ್ಸ್ ಅಲ್ಲಿ ಇರ್ಬೋದು, ಆಮೇಲೆ ಅಗ್ರಿಕಲ್ಚರ್ ಸೆಕ್ಟರ್ಸ್ ಅಲ್ಲಿ ಇರ್ಬೋದು, ಅಥವಾ ಸುಮಾರು ಇವನ್ ಸುಮಾರು ಸುಮಾರು ಅಪರ್ಚುನಿಟಿ ಇದೆ.
ಹ್ಮ್ ಹ್ಮ್
IT, AI, something recently AI is something.
hmm Hmm hmm
AI we can combine with rural things or agriculture or poultry.
hmm hmm
So there are ಅದೇ ನನಗನ್ಸುತ್ತೆ ಇನ್ನೂ ಅಪರ್ಚುನಿಟಿ ಭಾಳ ಇದೆ. ಆಮೇಲೆ ಇನ್ನೂ ರೀಜನಲ್ ಬೇಸ್ಡ್ ಪ್ರಾಡಕ್ಟ್ಸ್ ಇರ್ಬೋದು, ಆಮೇಲೆ ನೀಶ್ ಮಾರ್ಕೆಟ್ಸ್ನ ಕ್ಯಾಟರ್ ಮಾಡ್ಬೋದು.
ಹ್ಮ್
ಈ ಅಗ್ರಿಕಲ್ಚರ್ ಸುಮಾರು ದೊಡ್ಡ ಮಾರ್ಕೆಟ್. ನೀವು ಸ್ಮಾಲ್ ಒಂದು ಪ್ರಾಡಕ್ಟ್ನ ಫೋಕಸ್ ಮಾಡ್ರು, ನೀವು ಬರೀ ಮೇಜ್ನ ಫೋಕಸ್ ಮಾಡ್ರು ಅಥವಾ ನೀವು ಆನಿಯನ್ ಅಷ್ಟೇ ಫೋಕಸ್ ಮಾಡ್ರು, you can still build a very scalable significant business only one commodity if you are focusing.
hmm hmm
ಆಮೇಲೆ ಅದರಲ್ಲಿ ಸುಮಾರು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಇದೆ.
ಹ್ಮ್
How to eradicate the disease ಇರ್ಬೋದು, ಡಿಸೀಸ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಆಮೇಲೆ how to optimise for the ಯಾವುದೋ ಇನ್ಪುಟ್ ಕಾಸ್ಟ್ ಇರ್ಬೋದು.
ಹ್ಮ್ ಹ್ಮ್
ಸೊ there ಆಮೇಲೆ ಮಷಿನರೀಸ್ ಇರ್ಬೋದು.
ಹ್ಮ್.
ಸೊ ಇನ್ನೂ ತುಂಬ ಸುಮಾರು ಅಪರ್ಚುನಿಟಿ ಇದೆ. ನನಗೆ you can try when you're young, you can afford to take risk.
Risk ತಗೋಬಹುದು. ಹ್ಮ್ Hmm.
You can afford to take risk. Worst case scenario, will find job.
ಹಾ
So best case scenario is you won't know.
ಹಾ.
Like there's a small little downside, but there is a lot of upside.
hmm. ಹಾ.
ತುಂಬ ಅಪ್ಸೈಡ್ ಇರ್ಬೋದು ಚಾನ್ಸಸ್.
ಹ್ಮ್ ಹ್ಮ್.
ಫೇಲ್ ಆದರೆ nothing will, you can still go back to work.
So ಮತ್ತೆ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ, ಒಂದು ಈ ಫೀಡ್ಸ್ ಯೂಸ್ ಮಾಡೋರ್ಗಾಗ್ಲಿ ಅಥವಾ ಜನರಲ್ ಆಗಿ ರೈತರಿಗೆ?
ಆ ಜನರಲ್ ರೈತರಿಗೆ ಏನಂದ್ರೆ ನೀವು ರೈತರು ಇನ್ನೂ ನೀವು ಎಷ್ಟು ಪ್ರಾಡಕ್ಟ್ ಏನಿದಾವೆ ಮಾರ್ಕೆಟಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು.
ಹ್ಮ್
ಅಂದ್ರೆ ಬೇರೆ ಬೇರೆ ಈಗ ಬೇರೆ ಬೇರೆ ಕಂಪ್ನೀಸ್ ಎಲ್ಲ ಅವರು ಸುಮಾರು ಮಾರ್ಕೆಟಿಂಗ್ ಮಾಡ್ತಿರ್ತಾರೆ, ಬಟ್ ರಿಸಲ್ಟ್ ಅಷ್ಟು ಸರಿ ಇರಂಗಿಲ್ಲ.
ಹ್ಮ್
ಆಮೇಲೆ ಏನೋ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಚೆಕ್ ಮಾಡಿ, ನಿಮ್ಮ ಫಾರ್ಮಲ್ಲಿ ಚೆಕ್ ಮಾಡಿ, ಆಮೇಲೆ ನೀವು ಎಜುಕೇಟ್ ಮಾಡಕ್ಕೆ ಟ್ರೈ ಮಾಡ್ಕೊಳ್ಳಿ.
ಹ್ಮ್
ಆಮೇಲೆ ಈಗ ಯಾಕಂದ್ರೆ ನಾವು ಸುಮಾರು ರೈತರು ನೋಡ್ತೀವಿ, ಅವ್ರು ಆಲ್ರೆಡಿ ದೊಡ್ಡ ದೊಡ್ಡ ಫಾರ್ಮ್ ಮಾಡ್ತಿರ್ತಾರೆ, ಸುಮಾರು ಕೋಟಿ ಲಕ್ಷ ಗಟ್ಟಲೆ ಇನ್ವೆಸ್ಟ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಇನ್ನೂ ಬೇಸಿಕ್ಸ್ ಅಷ್ಟು ಐಡಿಯಾ ಇರಂಗಿಲ್ಲ. ಅಂದ್ರೆ ಅದಕ್ಕೆ ಯಾವ ವ್ಯಾಕ್ಸಿನೇಷನ್ ಮಾಡ್ಬೇಕು, ಆಮೇಲೆ ಅದಕ್ಕೆ ಯಾವ್ದು ರೈಟ್ ಟೈಮಲ್ಲಿ ಏನು ಮೆಡಿಸಿನ್ಸ್ ಕೊಡ್ಬೇಕು. ಸೊ ಆ ಸಿಂಪಲ್ ಮಿಸ್ಟೇಕ್ಸ್ ಅಂದ್ರೆ ಅದ್ರಲ್ಲಿ ಭಾಳ ದೊಡ್ಡ ಅಮೌಂಟ್ ಅವರಿಗೆ ಲಾಸ್ ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಓಕೆ.
ಆಮೇಲೆ ಮಾರ್ಕೆಟಲ್ಲಿ ಅವ್ರನ್ನ ಮಾರ್ಕೆಟ್ ಅವ್ರು ಹೆಂಗೆ ಇನ್ನೂ ಬೆಟರ್ ಮಾರ್ಕೆಟಿಂಗ್ ಮಾಡ್ಬೋದು ಅವ್ರ ಪ್ರಾಡಕ್ಟ್ಸ್ಗಳನ್ನ. ಮಾರ್ಕೆಟ್ ಎಗ್ಸ್ ಇರ್ಬೋದು, ಎಲ್ಲ ಚಿಕನ್ ಇರ್ಬೋದು, ಅದನ್ನ ಹೆಂಗೆ ಇನ್ನೂ ಬೆಟರ್ ಆಗಿ ಮಾರ್ಕೆಟಿಗೆ ಒಯ್ಬೋದು, ಅದ್ರ ಬಗ್ಗೆ ಅವರು ಯೋಚನೆ ಮಾಡ್ಬೇಕು. ಆಮೇಲೆ ಪ್ರಾಡಕ್ಟ್, ಆಮೇಲೆ ಏನೋ ಯಾವುದೋ ಬೈ ಮಾಡೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅದನ್ನ ಯೂಸ್ ಮಾಡಿ. ಆಮೇಲೆ ನೀವು ಎಷ್ಟು ಎಜುಕೇಟ್ ಆಗ್ತಿರಲ್ಲ, ಅದು ನಿಮ್ಗೆ ಅದು ಡೆಫಿನೆಟ್ಲಿ ಬೆನಿಫಿಟ್ ಆಗುತ್ತೆ ಏನೋ ಮಾಡ್ಬೇಕಾದ್ರೆ.
ಓಕೆ. ಸೊ ಈ ವಿಡಿಯೋನ ನೋಡಕತ್ತಿರಂತ ಯಾವುದೇ ರೀತಿಯ ಬಾಯ್ಲರ್ ಕೋಳಿ ಆಗಲಿ ಅಥವಾ ಲೇಯರಿಂಗ್ ಮಾಡುವಂಥ ಕೋಳಿಗಳು ಫೀಡ್ಸ್ ಅನ್ನ ಪ್ರೊಕ್ಯೂರ್ ಮಾಡುವಂಥ ರೈತರಿದ್ರ ದಯವಿಟ್ಟು ಕೊಡೋ ಪ್ರೀಮಿಯಂ ಫೀಡ್ಸ್ ಅಂತ ಏನೈತಿ, ಇದು ಯೂನಿವರ್ಸಿಟಿಯಿಂದ ಸಪೋರ್ಟ್ ಪಡೆದಂತ ಸ್ಟಾರ್ಟ್ಅಪ್ ಐತಿ. ಸೊ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಇವ್ರ ಮುಖಾಂತರ ಒಂದ್ಸತಿ ಮಿನಿಮಮ್ ಏನಾದ್ರು ಒಂದು ಬ್ಯಾಗ್ ನೀವು ಟ್ರೈ ಮಾಡಿ ಆ ರಿಸಲ್ಟ್ ಹೆಂಗೈತೆ ಕಂಪೇರ್ ಮಾಡ್ರಿ. ಮತ್ತೆ ಸ್ಟಾರ್ಟ್ಅಪ್ ಇರೋದ್ರಿಂದಾಗಿ ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಸಹಿತ ಇವ್ರ ಕಂಪನಿ ಕೊಡ್ತದ. ಸೊ ಆದಷ್ಟು ನಾವು ಸಹಿತ ನಿಮಗೆ ಆ ಕಂಪನಿನ ಕಾಂಟ್ಯಾಕ್ಟ್ ಮಾಡಿ ಅವ್ರ ನಂಬರ್ ಕೊಟ್ಟಿದ್ದಾರೆ, ಮತ್ತು ನಾವು ಕೆಳಗಡೆ ಸಹಿತ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಂಬರ್ ಹಾಕ್ತೀವಿ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬಹುದು. ಸೊ ನಾವು ಇದೇ ರೀತಿಯಾದಂತಹ ಬಾಯ್ಲರ್ ಕೋಳಿಗೂ ಸಹಿತ ಸಂಬಂಧಪಟ್ಟಂತ ಕೆಲವು ವಿಡಿಯೋಗಳು ಮಾಡೀವಿ. ಆ ವಿಡಿಯೋಗಳನ್ನು ನೀವು ನೋಡ್ಬೇಕಂದ್ರೆ I button ಅಲ್ಲಿ ಮ್ಯಾಕ್ ಕಾಣುವಂತ ಕ್ಲಿಕ್ ಮಾಡಿ ನೀವು ಆ ವಿಡಿಯೋಸ್ನು ಕೂಡ ಆಕ್ಸೆಸ್ ಮಾಡ್ಕೋಬಹುದು. ಸೊ ರೈತರಿಗಾಗಿ ತಮ್ಮ ಕಂಪನಿ ಬಗ್ಗೆ ಪರಿಚಯ ಮಾಡಿಸ್ಕೊಡೋದಕ್ಕಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು.